Hi friends, welcome to Rajini Express. Non Rajini. D series ನ ಮೂರನೇ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ಎಪಿಸೋಡ್ ನೋಡಿಲ್ಲ ಅಂತಂದ್ರೆ ಚೆಕ್ ಮಾಡಿ ನೋಡಿ. ಅದನ್ನ ನೋಡಿ ಪ್ರೋತ್ಸಾಹ ಕೊಟ್ಟಂತಹ ನನ್ನ ವೀಕ್ಷಕರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಇಂದಿನ ಎಪಿಸೋಡ್ ಸಖತ್ ಸ್ಪೆಷಲ್ ಆಗಿದೆ. ಯಾಕೆ ಅಂತಂದ್ರೆ ಸಿನಿಮಾ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ರು ಆರ್ಟಿಸ್ಟ್ ನಮ್ ಜೊತೆಲಿ ಇದ್ದಾರೆ. ಮೇಕಪ್ ಆರ್ಟಿಸ್ಟ್ ಅವರು 7 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ದರ್ಶನ್ ಅವ್ರನ್ನು ಕೂಡ ತುಂಬಾ ಹತ್ರದಿಂದ ಕೂಡ ನೋಡಿದ್ದಾರೆ. ಅದ್ರ ಜೊತೆಗೆ ಡೆವಿಲ್ ಬಗ್ಗೆ ಮಾತಾಡೋಣ, ಮೇಕಪ್ ಅವ್ರ ಜೀವನದಲ್ಲಿ ಹೇಗೆ ಬದುಕನ್ನ ಕಟ್ಕೊಟ್ಟಿದೆ ಅದನ್ನ ತಿಳ್ಕೊಳ್ಳೋಣ. ಇನ್ ಕೇಸ್ ನೀವೇನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಥವಾ ನೀವು ಒಬ್ರು ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅಂತಂದ್ರೆ ಅವರಿಂದ ಒಂದಷ್ಟು ಗೈಡೆನ್ಸ್ ಕೂಡ ತಿಳ್ಕೊಳ್ಳೋಣ. ಇವರೇ ನಮ್ಮ ಇಂದಿನ ಎಪಿಸೋಡ್ ನ ಗೆಸ್ಟ್ ಜೀವನ್ ತಿಲಕ್ ಅಂತ, ಅಲಿಯಾಸ್ ದುರ್ಯೋಧನ್ ಅಂತ. ಅದ್ ಸರಿ, ಮೂರ್ ಮೂರ್ ಹೆಸರಿಟ್ಕೊಂಡಿದ್ದೀರಲ್ಲ, ಏನ್ ಸಮಾಚಾರ? ಕಾರ್ಯಕ್ರಮಕ್ಕೆ ಸ್ವಾಗತ.
ಮೇಡಮ್, ನನ್ನ ಒರಿಜಿನಲ್ ಹೆಸರು ಬಂದ್ಬಿಟ್ಟು ತಿಲಕ್ ಅಂತ.
ಓಕೆ.
ಸೊ ಇಂಡಸ್ಟ್ರಿಲಿ ನಮ್ಮಮ್ಮ ಪ್ರೀತಿಯಿಂದ ಚಿಕ್ಕ ವಯಸ್ಸಿಂದ ಜೀವ ಜೀವ ಅಂತ ಕರಿತಾ ಇದ್ರು. So Jeevan as it is ಅದು ಹಂಗೆ ಬಂತು.
ಹಾ ಹಾ ಹ್ಮ್
ಈ ದುರ್ಯೋಧನ ಯಾಕೆ ಅಂತ ಅಂದ್ರೆ, ಸೊ ನಾನು 9th 10th ಇದ್ದಾಗ ಕುರುಕ್ಷೇತ್ರ ರಿಲೀಸ್ ಆಯ್ತು ಮ್ಯಾಮ್.
ಹ್ಮ್
ಸೊ ಆ ಟೈಮಲ್ಲಿ ನಾನು 3D first time ನೋಡಿದ್ದು. ಅಂದರೆ ನನ್ನ ಲೈಫಲ್ಲೇ 3D movie ಅಂತ ನೋಡಿದ್ದೆ ಕುರುಕ್ಷೇತ್ರ.
ಹ್ಮ್ ಹ್ಮ್
ಸೊ ಆಗ ಒಂದು ಥಿಯೇಟ್ರಲ್ಲಿ ಕುರುಕ್ಷೇತ್ರ ಲಾಸ್ಟ್ ಏನಿದೆಯಲ್ಲ ಫೈಟು, ಡಿ ಬಾಸ್ ಸರ್ ಹಿಂಗೆ ಗದೆ ಎತ್ಕೊಂಡು ಹೊಡೆಯೋದು. ಸೊ ಆ ಸೀನ್ ನನಗೆ ಹೆಂಗ ಅನಿಸ್ತು ಅಂದ್ರೆ, ನೋಡುವಾಗ ನಮ್ಮ ಭಾಷೆ ನಮ್ಮ ಮುಂದೆ ಬಂದು ನಿಂತಿರೋ ತರ ಫೀಲ್ ಆಯ್ತು. ಸೊ ಆ ಗದೆಲಿ ಹೊಡೆದಾಗ ನನಗೆ ಹೊಡೆಯೋ ತರ ಫೀಲ್ ಆಗ್ತಾಯಿತ್ತು. ಸೊ ಥಿಯೇಟ್ರಿಂದ ನೆಕ್ಸ್ಟ್ ಈಚೆ ಬಂದು ಒಂದು 2 minutes 5 minutes ಅಲ್ಲಿ ತಿಲಕ್ ಜೀವ ಇದ್ದಿದ್ದು ದುರ್ಯೋಧನ ಅಂತ ಚೇಂಜ್ ಆಗೋಯ್ತು ಮ್ಯಾಮ್.
ಓಕೆ, ಅವತ್ತಿಂದ ಇವತ್ವರೆಗೂ ದುರ್ಯೋಧನ ಅಂತ ಇಟ್ಕೊಂಡಿದ್ದೀರಾ.
ಹಾಂ ಮೇಡಮ್, ಅವತ್ತು ಕುರುಕ್ಷೇತ್ರ ರಿಲೀಸ್ ಆಗಿ ಪ್ರೆಸೆಂಟ್ ಟುಡೇ ಇವತ್ತವರೆಗೂ ನನ್ನ ಇನ್ಸ್ಟಾಗ್ರಾಮ್ ID Duryodhana ಅಂತಾನೆ ಇದೆ ಮೇಡಮ್.
ಜೀವ ಅವರೇ, ನಿಮ್ಗೆ ಆಲ್ರೆಡಿ ನಿಮ್ಗೆ ಕಾನ್ಸೆಪ್ಟ್ ನ ಎಕ್ಸ್ಪ್ಲೈನ್ ಮಾಡಿದೀನಿ. ಸೊ ಅದ್ರ ಪ್ರಕಾರ ನಿಮ್ಗೆ 2000 ನಾನು ಇವಾಗ ಕೊಡ್ತೀನಿ. ಸೊ ಏನು ಪ್ಲಾನ್ ಮಾಡಿದ್ದೀರಾ, ಏನ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಮತ್ತೆ ಯಾರಿಗೆ ಡೊನೇಟ್ ಮಾಡಕ್ ಹೊರಟಿದ್ದೀರಾ?
ಮೇಡಮ್, ಇವಾಗ ನಾವೇನಾದ್ರೂ ದಾನ ಮಾಡಬೇಕು ಅಂದ್ರೆ ತುಂಬಾ ತರ ದಾರಿಗಳಿದೆ ಮೇಡಮ್. ಸೊ ನಾನು ಯಾವ ತರ ಥಿಂಕ್ ಮಾಡಿದ್ದೀನಿ ಅಂದ್ರೆ ಮೇಡಮ್, ಇವಾಗ ಮೋಲ್ಡ್ ಹಾಕೋರು, BBMP ಕಾರ್ಖಾನೆ ಕೆಲಸ ಮಾಡೋರು ಮಕ್ಳೆಲ್ಲ ಅವ್ರು ಬಿಸಿ ಟೈಮಲ್ಲಿ ಮಕ್ಳುಗಳ್ನ ಅಷ್ಟು ನೀಟಾಗಿ ನೋಡ್ಕೊಳ್ಳಲ್ಲ, ಸುಮ್ಮನೆ ಜೊತೆಲಿ ಕರ್ಕೊಂಡು ಹೋಗಲ್ಲ ಇಟ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಬಟ್ ಸುಮಾರು ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾರೋ ಒಬ್ರು ಪರ್ಟಿಕ್ಯುಲರ್ ಆಗಿ ನೋಡ್ಕೊಂತಾರೆ ಅಂತ ಈ ಅಂಗನವಾಡಿ ಈಗ ಒಂದು ಯಾವ್ದೋ ಒಂದು ಮನೆಯಲ್ಲಿ ಮಕ್ಳನ್ನ ಬಿಟ್ಟಿರ್ತಾರೆ ನೋಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಒಂದ್ ಕಡೆ ನೋಡ್ಕೊಂಡ್ ಬಂದಿದ್ದೀನಿ ಮೇಡಮ್. ಅಲ್ಲಿ ಸುಮಾರು ಜನ ಮಕ್ಳಿದ್ದಾರೆ, 30 to 35 members ಇದ್ದಾರೆ.
ಓಕೆ.
ಸೊ ಅಲ್ಲೋಗಿ ನಾವೇನಾದ್ರೂ ಸ್ಲೇಟು ಬಳಪ ಕೊಟ್ರೆ ಸೊ ಅಟ್ಲೀಸ್ಟ್ ತಿದ್ಬೋದು.
ಹ್ಮ್ ಹ್ಮ್
ನನಗೆ ಏನಕ್ಕೆ ಇದೇ ಜ್ಞಾಪಕ ಬಂತು ಅಂದ್ರೆ, ನಮ್ ಡಿ ಬಾಸು ಮಜಾ ಟಾಕೀಸಲ್ಲಿ ಹೇಳಿದ್ದಾರೆ, ಒಬ್ರು ಆಡಿಯನ್ಸ್ ಕೇಳ್ತಾರೆ, ಬಾಸ್ ನೀವು ಎಷ್ಟು ಓದಿದ್ದೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಮಷ್ಟೆಲ್ಲ ಜಾಸ್ತಿ ಓದಿಲ್ಲ ಚಿನ್ನ, ಜಸ್ಟ್ 10th pass ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಇನ್ನೂ ಒಂದ್ ಹೇಳಿದ್ರು, ನಾವೆಲ್ಲ ಮನೆ ಜವಾಬ್ದಾರಿ ಬಂದ್ಬಿಡ್ತು, ನಾವು 10ನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಬಿಟ್ವಿ, ಸೊ ಈ ತರ ಎಲ್ಲ ಹೇಳಿದ್ರು. ಮತ್ತೆ ಇನ್ನೂ ಒಂದ್ ಹೇಳಿದಾರೆ, ಯಾರು ಅಭಿಮಾನಿಗಳು ಎಜುಕೇಶನ್ ಇದ್ ಮಾಡಕ್ ಹೋಗ್ಬೇಡ್ರಿ, ಚೆನ್ನಾಗ್ ಓದ್ರಿ, ಚೆನ್ನಾಗ್ ಒಳ್ಳೊಳ್ಳೆ ಕೆಲ್ಸಗಳಿಗೆ ಹೋಗ್ರಿ ಅಂತ ಖುದ್ದಾಗಿ ಹೇಳಿದ್ದಾರೆ.
ಹ್ಮ್
ಸೊ ನನಗೆ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಅವ್ರಿಗೇನೋ ಒಂದು ಈಗ ಅಟ್ಲೀಸ್ಟ್ ಅವ್ರು ತುಂಬಾ ಓದ್ತಾರೋ ಇಲ್ವೋ, ಅವ್ರಿಗೊಂದು ನಾಲೆಡ್ಜು, ಏನೋ ಒಂದು ನ್ಯೂಸ್ ಪೇಪರ್ ಓದೋಷ್ಟು, ಇಲ್ಲ ಯಾವ್ದೋ ಒಂದು ಅಡ್ರೆಸ್ ಓದೋಷ್ಟು ಅವ್ರಿಗೆ ಗೊತ್ತಾಗ್ಲಿ. ಅಮ್ಮ ಕಲಿಬೇಕು.
ಅಷ್ಟಾದ್ರೂ ಅವ್ರ ಕಲಿಬೇಕಂತ.
ಒಂದು ಅಕ್ಷರಗಳು ಗೊತ್ತಾದ್ರೆ ಏನೋ ಒಂದು ಅವ್ರಿಗೂ ಒಂದು ಇದಿರುತ್ತೆ. ಸೊ ಅದಕ್ಕೂ ಮೇಡಮ್ ನಾನು ಡಿಗ್ರಿ ಡ್ರಾಪ್ ಔಟು.
ಓಕೆ, ನೀವೇನ್ ಓದಿದ್ದೀರಾ? ಪರವಾಗಿಲ್ಲ, ನಿಮ್ಗಿರೋ ಒಂದು ಸಿಚುಯೇಷನ್ ಅಲ್ಲಿ ಸಂದರ್ಭದಲ್ಲಿ ಇಷ್ಟು ಓದಿದ್ದೀರಲ್ಲ, ಅದು ತುಂಬಾ ದೊಡ್ಡ ವಿಷಯನೇ. ಇವಾಗ ಅಲ್ಲಿ ಎಷ್ಟು ವರ್ಷದ ಮಕ್ಳು ಇರ್ತಾರೆ? Because ನೀವು ಸ್ಲೇಟು ಬಳಪ ಕೊಡ್ಬೇಕು ಅಂತಿದ್ದೀರಾ, ಚಿಕ್ಕ ಮಕ್ಳಿಗೆ ಮಾತ್ರ ಕೊಡಕ್ ಸಾಧ್ಯ ಅದು.
ಹೌದೌದು
ಎಷ್ಟು ವರ್ಷ ಇದಾರೆ ಅಲ್ಲಿ?
ಮೇಡಮ್, 3 ಇಯರ್ಸಿಂದ 6 ಇಯರ್ಸ್ ಬಿಫೋರೇ ಇದ್ದಾರೆ madam.
Okay, So ಹಂಗಾರೆ ಇವಾಗ ನಾವು ಹೋಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ಸ್ಲೇಟು ಬಳಪ ತಗೊಂಡ್ ಬರೋಣ.
5.5 years, 5 years. ಹಾಂ ಸರಿ ಮೇಡಮ್, ಆಯ್ತು.
Okay, fine. Hi friends, ಇವತ್ತು ನಮ್ ಜೊತೆ ಇದ್ದಾರೆ ಅಂಗನವಾಡಿ ಟೀಚರು ಮೇರಿ ಶೈಲಾ ಅಂತ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ಇದು ಎಕ್ಸಾಕ್ಟ್ಲಿ ಯಾವ ಲೊಕೇಶನ್ ಅಲ್ಲಿ ಇದೀವಿ ನೀವೇ ಹೇಳ್ಬಿಡಿ.
ಅಂದ್ರೆ ಇದು ಬಂದು ಈ ಊರಿಗೆ ಹೆಸರು ಅಶ್ವತ್ಥಪುರ ಅಂತ ಮೇಡಮ್.
ಓಕೆ
ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಚೊಕ್ಕಸಂದ್ರ ಸ್ಲಮ್ ಅಂತಾನೆ ಹೆಸರು ಆಗಿರೋದು. ಇದು ಸ್ಲಮ್ ಇದೆಯಲ್ಲ, ಅದಕ್ಕೋಸ್ಕರ ಮೇಡಮ್.
ಓಕೆ, ಇಲ್ಲಿ ಎಂತಹ ಮಕ್ಕಳು ಬರ್ತಾರೆ ಆಕ್ಚುಲಿ?
ಇಲ್ಲಿ ಬಂದು ಎಲ್ಲ ಕಟ್ಟಡ ಕಾರ್ಮಿಕರ ಮಕ್ಳುಗಳು, ಇವಾಗ ಮನೆ ಕೆಲ್ಸಕ್ಕೆ ಹೋಗುವಂತವ್ರು, ಗಾರೆ ಕೆಲ್ಸಕ್ಕೆ ಹೋಗುವಂತವ್ರು, ಮತ್ತೆ ಮೋಲ್ಡ್ ಹಾಕ್ತಾರಲ್ಲ ಮೇಡಮ್, ಅದು ಸೆಂಟ್ರಿಂಗು ಅಂತವ್ರ ಮಕ್ಳು ಇರ್ತಾರೆ ಮೇಡಮ್.
ಹ್ಮ್ ಹ್ಮ್
ಸೊ 3 ವರ್ಷದಿಂದ 6 ವರ್ಷದವರೆಗೂ ಇಲ್ಲಿ ನಮ್ಮಲ್ಲಿ ಶಾಲಾ ಪೂರ್ವ ಶಿಕ್ಷಣಕ್ಕೆ ಅಂತ ಬರ್ತಾರೆ ಮೇಡಮ್.
ಓಕೆ ಓಕೆ
ಈಗ ನಮ್ಮ ICDS ಅಲ್ಲಿ ಕೂಡ LKG UKG ಅಂತ ಸ್ಟಾರ್ಟ್ ಆಗಿದೆ.
ಓಕೆ.
ಇದು ಕೂಡ ಸೆಲೆಕ್ಟ್ ಆಗಿದೆ ಮೇಡಮ್. ನಮ್ಮ ಅಂಗನವಾಡಿ ಕೂಡ ಸೆಲೆಕ್ಟ್ ಆಗಿದೆ.
Oh oh very nice.
ಇವಾಗ ಇಂಗ್ಲಿಷ್ ಮೀಡಿಯಮೇ ಸ್ಟಾರ್ಟ್ ಮಾಡ್ತಾ ಇದೀವಿ, ಎಲ್ಲ LKG UKG ಮಾಡ್ತಾ ಇದ್ದೀವಿ.
ಓ, ಈ ಜಾಗದಲ್ಲಿ ನಿಮ್ಗೆ ಏನ್ ಚಾಲೆಂಜಿಂಗ್ ಅನ್ಸುತ್ತೆ ಈ ಮಕ್ಕಳನ್ನ ನೋಡ್ಕೊಳಕ್ಕೆ?
ಹೌದು ಮೇಡಮ್. ಚಾಲೆಂಜಿಂಗ್ ಅನ್ನೋದಕ್ಕಿಂತ ಮೇಡಮ್ ಖುಷಿ ಅನ್ಸತ್ತೆ, ಇವ್ರಿಗೆ ನಾವೇನಾದ್ರೂ ಮಾಡ್ತೀವಲ್ವಾ ಅನ್ನೋದು.
ಹಾ.
ನಂಗೆ ಇವ್ರಿಗೆ ಕಲ್ಸೋದು ತುಂಬಾ ಖುಷಿ. ಯಾಕಂತ ಹೇಳಿದ್ರೆ ಬೇರೆ ಕಡೆ ಎಲ್ಲ ತಂದೆ ತಾಯಿ ಓದಿರ್ತಾರೆ, ಒಂದ್ ಸ್ವಲ್ಪ ಸ್ವಲ್ಪ ಮಕ್ಳಿಗೆ ಹೇಳ್ಕೊಡ್ತಾರೆ.
ಹ್ಮ್
ಬಟ್ ಈ ಜಾಗದಲ್ಲಿ ಆಗಲ್ಲ ಮೇಡಮ್, ಎಲ್ಲ ಅನ್ಎಜುಕೇಟೆಡ್ ಪೀಪಲ್ಸೇ ಇರೋದು.
ಹ್ಮ್
ಸೊ ಹಾಗಾಗಿ ಮಕ್ಕಳಿಗೆ ನಾವು ಅವ್ರ ಮನೆಯಿಂದ ಅವ್ರಿಗೆ ಏನು ಬೇಸ್ಮೆಂಟ್ ಏನು ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಆಗ ನಾವ್ ಇಲ್ಲಿ ಅವ್ರಿಗೆ ಹೇಳ್ಕೊಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ.
ಹ್ಮ್
ಅವ್ರಿಗೆ ನಾವ್ ಏನಾದ್ರೂ ಸಾಧನೆ ಮಾಡಬಹುದು ಆ ತರ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಕಲ್ತಿರೋ ಮಕ್ಳು ಚೊಕ್ಕಸಂದ್ರ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತವೆ, ಇಲ್ಲಿಂದಾನೆ ಇಂಗ್ಲಿಷ್ ಮೀಡಿಯಂಗೆ ಹೋಗ್ತಾರೆ ಮೇಡಮ್. ಅಲ್ಲಿದೆ ಇಂಗ್ಲಿಷ್ ಮೀಡಿಯಂ ಹೋಗ್ತಾರೆ.
ಹ್ಮ್
ಸೊ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ ಇಲ್ಲಿರೋ ಮಕ್ಳು, ಅಲ್ಲಿ ಕೂಡ ಚೆನ್ನಾಗಿ ಮಾಡ್ತಾರೆ.
ಇವಾಗ ಅಷ್ಟೂ ಜನ ಮಕ್ಕಳನ್ನ ನೀವು ಒಬ್ಬರೇ ನೋಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ?
ಇಲ್ಲ ಮೇಡಮ್, ಆ ತರ ಏನಿಲ್ಲ. ನಮಗೆ ನಮ್ಮ ಸಹಾಯಕಿ ಅಂತ ಕೊಟ್ಟಿರ್ತಾರೆ.
ಹ್ಮ್
ಸೊ ಅವರು ನಾನು ಸೇರಿನೇ ನಾವು ನೋಡ್ಕೊಳ್ತೀವಿ, ಅದ್ರಿಂದಾಗಿ ಏನು ತೊಂದ್ರೆ ಅನ್ಸಲ್ಲ.
ಓಕೆ, ಇಲ್ಲಿ ಈ ನಾವೊಂದ್ ಸ್ಲೇಟ್ ಕೊಟ್ಟಿರ್ಬೋದು, ಒಂದ್ ಬಳಪ ಕೊಟ್ಟಿರ್ಬೋದು ಈ ದಿನ. ಇದು ನಿಜವಾಗ್ಲೂ ಅವಶ್ಯಕತೆ ಮಕ್ಳಿಗೆ.
ಖಂಡಿತ ಖಂಡಿತ ಮೇಡಮ್. ಇವತ್ತು ಯಾಕಂತ ಹೇಳಿದ್ರೆ ಆ ಸ್ಲೇಟ್ ಬಳಪ ಕೊಡ್ಸಕ್ಕೂ ಕೂಡ ಆಗದೆ ಇರುವಂತ ಸ್ಥಿತಿಯಲ್ಲಿದ್ದಾರೆ ಕೆಲವರೆಲ್ಲರೂ.
ಹ್ಮ್
ಸೊ ಆವಾಗ ಈಗ ನೀವು ಅದನ್ನ ಕೊಟ್ಟಿರೋದ್ರಿಂದ ಆ ಮಕ್ಳಿಗೆ ಅದೊಂದು ತುಂಬಾ ಖುಷಿನೂ ಅನ್ಸತ್ತೆ, ಆ ತಂದೆ ತಾಯಿಗೂ ಕೂಡ ಆ ಫೀಲ್ ಆಗುತ್ತೆ ಮೇಡಮ್.
ಹ್ಮ್
ಯಾಕಂದ್ರೆ ನನ್ ಮಗುಗೆ ನಾನ್ ಕೊಡಿಸ್ಲಿಲ್ಲ, ಬಟ್ ಎಲ್ಲೋ ಸಿಕ್ಕಿದೆ, ನನ್ ಮಗು ಬರೆಯೋದ್ ಕಲಿಯುತ್ತೆ ಅನ್ನೋ ಖುಷಿ ಕೂಡ ಆ ತಂದೆ ತಾಯಿಗಾಗತ್ತೆ.
ಹ್ಮ್
ಆ ಒಂದು ಅವ್ರ ಮನ್ಸಿಗೊಂದು ಖುಷಿ ಕೊಡುವಂತ ಒಂದ್ ಕೆಲ್ಸನ ನೀವು ಮಾಡಿದೀರಾ ಮೇಡಮ್. ನಿಜವಾಗ್ಲೂ ಅದು ಎಲ್ಲರಿಗೂ ಬರಲ್ಲ. ಸೊ ನೀವ್ ಅದನ್ನ ಮಾಡಿದೀರಾ ಅಂದ್ರೆ ಸೊ ಪ್ರೌಡ್ ಫೀಲ್ ಆಗ್ತದೆ ಮೇಡಮ್ ನಿಜವಾಗ್ಲೂ.
ಇಲ್ಲ, ಆಕ್ಚುಲಿ ನಮ್ಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಮತ್ತೆ ನಮ್ಗೆ ಡೊನೇಟ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ಮತ್ತೆ ನಮ್ಮ ಡಿ ಸಿರೀಸ್ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈಗ ಇದೇ ತರ ನಾವೀಗ ಏನು ಸ್ಲೇಟು ಬಳಪ ಕೊಟ್ವಿ, ಅದೇ ರೀತಿ ಇನ್ನ ಏನು ನಿಮಗೆ ನೆಸೆಸಿಟಿ ಇದೆ, ಏನೇನ್ ತಂದು ಕೊಡ್ಬೋದು?
ಮೇಡಮ್ ಏನ್ ಗೊತ್ತಾ, ಮೇನ್ ನನಗೆ ನನ್ನ ಮಕ್ಳಿಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಮೇಡಮ್, ಕೆಳಗಡೆ ಕುತ್ಕೋತಾರೆ, ಚಾಪೆ ಹಾಕ್ತಿವಿ, ಬಟ್ ಮಕ್ಳು ಅದನ್ನ ಆ ಕಡೆ ಈ ಕಡೆ.
ಹ್ಮ್
ಸೊ ನನಗೆ ಬೇಬಿ ಚೇರ್ ತರ ಬರುತ್ತೆ, ಬೇಬಿ ಬೆಂಚ್ ಬರುತ್ತಲ್ಲ ಮೇಡಮ್, ಏನು ಮಣೆ ಅಂತ ಹೇಳ್ತಾರೆ ಅದನ್ನ, ತುಂಬಾ ಎತ್ತರ ಇರಲ್ಲ, ಒಂದ್ ಅಡಿ ಹೈಟ್ ಇರುತ್ತೆ.
ಓಕೆ ಓಕೆ
ಆ ತರ ಒಂದು 10 ಸಿಕ್ಕಿದ್ರೆ ಎಲ್ಲ ಅವ್ರು ಜಸ್ಟ್ ಕುತ್ಕೊಳ್ಳೋಕೆ, ಕುತ್ಕೊಂಡು ಕಾಲ್ ಮಡ್ಚಿ ಕೂರ್ತಾರೆ.
ಇಲ್ಲ, ಅವರು ಓಕೆ, ಅವ್ರು ಬುಕ್ ಇಟ್ಕೊಳ್ಳೋದಕ್ಕ ಅಥವಾ ಕೂತ್ಕೊಳ್ಳೋದಕ್ಕ?
ಸೊ ತೊಡೆ ಮೇಲೇನೆ ಅವ್ರು ಇಟ್ಕೊಂಡು ಬರ್ಕೋತಾರೆ.
ಹ್ಮ್
ಇನ್ನು ಹೆಚ್ಚು ಅನ್ನೋದಾದ್ರೆ ಮೇಡಮ್, ಯೂನಿಫಾರ್ಮ್ಗಳು ಕೊಟ್ರೆ, ಮಕ್ಳಿಗೆ ಶೂಸ್ ಕೊಟ್ರೆ ಅವ್ರಿಗೊಂದು ಖುಷಿ ಮೇಡಮ್.
ಹ್ಮ್ ಓಕೆ ಓಕೆ
ನಾವು ಸ್ಕೂಲ್ಗೆ ಹೋಗ್ತಾ ಇದೀವಿ, ಅವ್ರಿಗದು ಆ ಫೀಲೇ ಬೇರೆ ಇರತ್ತೆ ಮೇಡಮ್. ಅಂಥದ್ದು ಆದ್ರೆ ತುಂಬಾ
ಓಕೆ. ಒಂದ್ ಕಡೆ ಡೊನೇಟ್ ಮಾಡಕ್ ಅವಕಾಶ ಮಾಡ್ಕೊಟ್ರಿ, ಆಮೇಲೆ ನಮ್ಗೂನು ಇಲ್ಲಿದ್ದು ಪ್ರಪಂಚ ಹೇಗಿರುತ್ತೆ ಅಂತ ಹೇಳಿದ್ರಿ, ಮತ್ತೆ ಏನೇನ್ ಅವಶ್ಯಕತೆ ಇದೆ ಅಂತ ತಿಳಿಸ್ಕೊಟ್ರಿ. ಸೊ ನಮ್ಮ ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ನಿಮ್ಗೆ ಧನ್ಯವಾದಗಳು ಮೇಡಮ್.
ತುಂಬಾ thanks madam. ನಿಮ್ಗೆ ಈ ಮನಸ್ಥಿತಿ ಬಂತಲ್ವಾ ಮೇಡಮ್, ಆ ಮಕ್ಳಿಗೆ ಕೊಡ್ಬೇಕು ಅಂತ, ಅದು ಪ್ರತಿಯೊಬ್ಬರಿಗೂ ಬರಲ್ಲ. ಸೊ ಅದನ್ನ ನೀವು ಮಾಡಿ ತಂದ ಮಕ್ಳಲ್ಲಿ ಕೊಟ್ಟು ಅವ್ರಿಗೊಂದು ಖುಷಿನ್ ಕೊಟ್ಟಿದ್ದೀರಲ್ಲ ಮೇಡಮ್, ಅದಕ್ಕೆ ನಿಮ್ಗೆ ತುಂಬಾ thanks madam.
Thank you, thank you so much madam, thank you. ಇವಾಗ ನಿಮ್ಮ ಜೀವನದಲ್ಲಿ ನೀವು ಹತ್ರದಿಂದ ದರ್ಶನ್ ಅವ್ರನ್ನ ನೋಡಿದೀರಾ?
ಹಾಂ ಮೇಡಮ್, ನೋಡಿದ್ದೀನಿ, ಸುಮಾರು ಸತಿ ನೋಡಿದ್ದೀನಿ
ಎಲ್ಲಿ ನೋಡಿದ್ರಿ? ಮೂಮೆಂಟ್ಸ್ ಗಳನ್ನ ಹೇಳ್ತೀರಾ?
ಮೇಡಮ್. ನಾನು ಇವಾಗ makeup artist madam. First before 1-2 years back makeup assistant ಆಗಿ ವರ್ಕ್ ಮಾಡ್ತಾ ಇದ್ದೆ. ನಮಗೆ ನನ್ನ ಲಕ್ ಏನೋ ಗೊತ್ತಿಲ್ಲ, ಕಾಟೇರಾಗೆ ಮೇಕಪ್ ಅಸಿಸ್ಟೆಂಟ್ ಆಗಿ ಕರೆದ್ರು, ಹೋದೆ. ಸೊ ಇದೇ ತರ ಮೇಡಮ್, ಇವಾಗ ನಾವಿಬ್ರು ಏನ್ ಡಿಸ್ಟೆನ್ಸ್ ಅಲ್ಲಿ ಕೂತಿದೀವೋ ಅಷ್ಟೇ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಬಾಸ್ ಕೂತಿದ್ರು, ನಾನು ನಿಂತಿದ್ದೆ. ನನಗೆ ತುಂಬಾ ಭಯ ಮೇಡಮ್, ಫುಲ್ಲು ಭಯ ಆಗ್ತಾ ಇದೆ. ಅಂದ್ರೆ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಡಿ ಬಾಸ್ನ ನೋಡಿರೋದು. ಥಿಯೇಟ್ರಲ್ಲಿ, ಮೂವಿಲಿ ಮತ್ತೆ ಫೋನಲ್ಲೆಲ್ಲ ಸುಮಾರು ನೋಡಿದ್ದೀನಿ, ಬಟ್ ನನ್ನ ಫ್ರಂಟಲ್ಲಿ ನೋಡಿದ್ದು ಅಂದ್ರೆ ಅವತ್ತೇ ಫಸ್ಟ್ ಟೈಮ್. ಎಷ್ಟು ಖುಷಿ ಆಯ್ತು ಅಂದ್ರೆ ಮೇಡಮ್, ಮಾತು ಬರ್ತಾ ಇಲ್ಲ ನನಗೆ. ಬಾಸ್ ಒಂದ್ 2 ಸೆಕೆಂಡ್ ಹಿಂಗ್ ನೋಡಿ ಹಿಂಗಂದ್ರು, ಅಷ್ಟಕ್ಕೆ ಎಷ್ಟು ಖುಷಿ ಆಯ್ತು ಗೊತ್ತಾ ಮೇಡಮ್. ಮಾತಾಡಕ್ ಆಗ್ತಾ ಇಲ್ಲ ನನ್ಗೆ, ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು, ಹೆಂಗ್ ಮಾತಾಡಿಸ್ಲಿ, ಏನ್ ಬಾಸ್ ಅಂತ ಹೇಳ ಇಲ್ಲ ಅಂದ್ರೆ ಏನು ಯಪ್ಪ ನಂಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಏನ್ ಮಾತಾಡ್ಬೇಕು ಅಂತ.
ಹ್ಮ್
ಬಟ್ ಖುಷಿ ಆಯ್ತು ಮೇಡಮ್. ನಾನ್ ಫೋಟೋ ತೆಗಿಸ್ಕೊಳಕ್ ಆಗ್ಲಿಲ್ಲ ಅವತ್ತು, ಗೆಟಪ್ ಹಾಕಿದ್ರು, ಓಲ್ಡ್ ಗೆಟಪ್. ನೀವು ನೋಡ್ಬೇಕಿತ್ತು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಘಟ ಹೆಂಗೆ ಅಂದ್ರೆ ಮೇಡಮ್, ನೋಡಿದ್ರೆ ಒಂದು ಭಯ ಬಂದ್ಬಿಡೋದು ಒಳಗಡೆಯಿಂದ.
ಓಕೆ.
ಹೈಟು, ಪರ್ಸನಾಲಿಟಿ, ಆ ಗೆಟಪ್ಪು, ಆ ಮೇಕಪ್ಪು ಮ್ಯಾಮ್, ನಾರ್ಮಲ್ ಆಗಿ ಇರೋದ್ಕಿಂತ ಎರಡರಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಅಲ್ಲಿ.
ಅವ್ರ ಪರ್ಸನಾಲಿಟಿನೇ ಹಂಗಿದೆ, ಅವ್ರ ಹೈಟು ವೆಯ್ಟು.
ಹಾ ಹೌದು ಮೇಡಮ್. ಸೊ ಸಖತ್ ಖುಷಿ ಆಯ್ತು ಮೇಡಮ್ ಅದ್ ನೋಡಿ.
ಓಕೆ, ಇವಾಗ ನೀವೊಬ್ರು ಮೇಕಪ್ ಆರ್ಟಿಸ್ಟು, 7 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಹಾಗಾಗಿ ದರ್ಶನ್ ಅವ್ರು ನಿಮ್ಗೆ ನೋಡ್ಲಿಕ್ಕೆ ಚಾನ್ಸ್ ಸಿಕ್ತು.
ಹೌದು ಮೇಡಮ್.
ಸೊ ಈ ಇಂಡಸ್ಟ್ರಿಗೆ ಯಾಕೆ ಬಂದ್ರಿ? ಹೇಗಿದೆ ನಿಮ್ ಜೀವನ ಈ ಇಂಡಸ್ಟ್ರಿಲಿ?
ಮೇಡಮ್, ನಾನು ಚಿಕ್ಕ ವಯಸ್ಸಿಂದ ಡಿ ಬಾಸ್ ಫ್ಯಾನ್ ಮೇಡಮ್. ಅಂದ್ರೆ ನನ್ಗೇನ್ ಬುದ್ಧಿ ಬಂದಿದೆ ಅದಕ್ಕೂ ಬಿಫೋರೇ ನಾನು ಡಿ ಬಾಸ್ ಫ್ಯಾನು.
ಓಕೆ.
ಬುಕ್ಕಲ್ಲೆಲ್ಲ ಬಾಸ್ದು ನ್ಯೂಸ್ ಪೇಪರ್ ಕಟ್ ಮಾಡಿ ಅಂಟ್ಸೋದು, ಆಮೇಲೆ ಕೂತಿರೋ ಬೆಂಚಲ್ಲಿ ಡಿ ಬಾಸ್ ಅಂತ ಬರೆಯೋದು, ಬೋರ್ಡ್ ಮೇಲೆ ಬರೆಯೋದು, ವಾಶ್ರೂಮಲ್ಲಿ ಬರೆಯೋದೆಲ್ಲ ಮಾಡ್ತಾ ಇದ್ದೆ. ಸೊ ನನಗೆ ಡಿ ಬಾಸ್ ಜೊತೆ ಒಂದು ಫೋಟೋ ತಗೋಬೇಕು ಅಂತ ತುಂಬಾ ಆಸೆ ಮೇಡಮ್. ಈಗ ನಾನು ಒಬ್ನೇ ಅಂತಲ್ಲ ಮೇಡಮ್, ನೀವು ಯಾರೇ ಡಿ ಬಾಸ್ ಅಭಿಮಾನಿ ಕೇಳಿ ನೋಡಿ, ಅವ್ರು ಹೇಳೋದು ಇದೊಂದೇ, ಒಂದ್ಸಲಿ ಅವ್ರನ್ನ ಮೀಟ್ ಮಾಡ್ಬೇಕು, ಅವ್ರ ಜೊತೆ ಒಂದು ಫೋಟೋ ತಗೋಬೇಕು, ಅದೊಂದು ಡ್ರೀಮ್ ಆಗಿರುತ್ತೆ, ಪರ್ಟಿಕ್ಯುಲರ್ ಡ್ರೀಮ್ ಆಗಿರುತ್ತೆ ಒಬ್ಬ ಡಿ ಬಾಸ್ ಫ್ಯಾನ್ ಅಂದ್ರೆ. ಸೊ
ಎಲ್ಲಾ ಅಭಿಮಾನಿಗಳು ಬೇಕಾದ್ರೆ ರಿಲೇಟ್ ಮಾಡ್ಕೊಂತಾರೆ ಇವ್ರನ್ನ, because ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಯಾವಾಗ್ಲೂ ಕೇಳ್ತಾ ಇದ್ರು, ಅಕ್ಕ ಒಂದೇ ಒಂದ್ಸಲ ಮೀಟ್ ಮಾಡಿಸ್ಬಿಡಿ ಅಕ್ಕ, ಒಂದೇ ಒಂದ್ ಫೋಟೋ ತಗೊಂಡ್ಬಿಡ್ತೀವಿ ಅಕ್ಕ, ಒಂದೇ ಒಂದ್ಸಲ ನೋಡ್ಬಿಡ್ತೀವಿ ಅಕ್ಕ ಅಂತ ಹೇಳ್ತಾ ಇದ್ರು.
ಹೌದೌದು ಹೌದು, ನಾನು ಬಂದ ತಕ್ಷಣ ನಿಮ್ಗೆ ಅದನ್ನೇ ಕೇಳ್ದೆ ಅಲ್ವಾ ಮೇಡಮ್.
<laughs> ಹೌದು.
ಸೊ ನನಗೆ ಅದೊಂದು ಡ್ರೀಮ್ ಇತ್ತು ಮೇಡಮ್. ನಾನು ಚಿಕ್ಕ ವಯಸ್ಸಿಂದನೂ ನಾನು ಡಿ ಬಾಸ್ ಜೊತೆ ಫೋಟೋ ತಗೋಬೇಕು ಅಂತ ತುಂಬಾ ಸುಮಾರು ಪ್ರಯತ್ನ ಪಟ್ಟೆ ಮೇಡಮ್. ಈಗ ಯಾರೋ ಒಬ್ರು ಬರ್ತಡೇ ಫೋಟೋ ಹಾಕಿರ್ತಾರೆ, ಸೊ ನಾನು ಅವ್ರಿಗೆ ಮೆಸೇಜ್ ಹಾಕೋದು, ಅಣ್ಣ ಪ್ಲೀಸ್ ನನಗೊಂದು ಫೋಟೋ ತೆಗ್ಸ್ಕೊಡಿ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ನೀವೇನು ಹೇಳಿದ್ರು ಹೆಲ್ಪ್ ಮಾಡ್ತೀನಿ ಅಣ್ಣ, ನಿಮ್ಗೇನು ಹೆಲ್ಪ್ ಬೇಕಂದ್ರೂ ನಾನು ಮಾಡ್ತೀನಿ ಅಣ್ಣ, ಪ್ಲೀಸ್ ಅದೊಂದು ಹೆಲ್ಪ್ ಮಾಡ್ಕೊಡಿ ಅಣ್ಣ ಅಂತ. ಮೇಡಮ್ ನಾನು ಇವತ್ತವರೆಗೂ ಸುಮಾರು ಜನ ಕೇಳ್ಬಿಟ್ಟಿದ್ದೀನಿ, ಒಂದು ಫೋಟೋಸ್ ತಕ್ಕೊಡಿ, ಒಂದು ಫೋಟೋ ತಕ್ಕೊಡಿ ಅಂತ. ಬಟ್ ಆಗ್ಲೇ ಇಲ್ಲ. ಅದು ನನ್ನ ಮೈಂಡಲ್ಲಿ ಇತ್ತು, ಅವ್ರ ಜೊತೆ ಮೀಟ್ ಮಾಡ್ಬೇಕು, ಅವ್ರ ಜೊತೆ ಒಂದು ಫೋಟೋ ತಗೋಬೇಕು ಅಂತ. ಸೊ ಈ ಕಾರಣ ಇಟ್ಕೊಂಡು ಒಂದು ಶೂಟ್ ನಡೆಯುವಾಗ ಹೋಗಿ ಕೇಳಿದೆ, ಅಣ್ಣ ಡಿ ಬಾಸ್ ಅವ್ರದ್ದು ಯಾವ್ದಾದ್ರು ಶೂಟ್ ನಡೀತಾ ಇದೆಯಾ ಮಗ, ನೀನು ಇಂಡಸ್ಟ್ರಿಗೆ ಬಂದ್ಬಿಡು ಮಗ, ಯಾವ್ದೋ ಒಂದು ವರ್ಕ್ ಮಾಡ್ತಾ ಇರೋ, ನಿಮ್ ಬಾಸ್ ಎಲ್ಲೋ ಸಿಗ್ತಾರೆ, ಪಕ್ಕ ನಿಂಗೆ ಒಂದು ಫೋಟೋ ಸಿಕ್ಕೇ ಸಿಗುತ್ತೆ ಅಂತಂದ್ರು. ಸೊ ಅದು ನನ್ನ ಮೈಂಡಲ್ಲಿ ಹಂಗೆ ಕೂತ್ಕೊಂಡ್ಬಿಡ್ತು ಮೇಡಮ್. ಆ ಇಂಡಸ್ಟ್ರಿಯಲ್ಲಿ ಏನೋ ಒಂದು ವರ್ಕ್ ಮಾಡ್ತಾ ಇದ್ರೆ ಎಲ್ಲೋ ಒಂದ್ಸಲಿ ಸಿಗ್ಬೋದು, ಅವತ್ತೊಂದು ಫೋಟೋ ಸಿಗ್ಬೋದು ಅಂತ. ಮೇಡಮ್ ಸ್ಟಿಲ್ ಇವತ್ತವರೆಗೂ ಸುಮಾರು ಸತಿ ಮೀಟ್ ಮಾಡಿದೀವಿ, ಸುಮಾರು ಶೂಟಲ್ಲಿ ನಾನು ನೋಡಿದ್ದೀನಿ, ಬಟ್ ಫೋಟೋ ತೆಗೆಸ್ಕೊಳಕ್ ಇನ್ನೂ ಆಗಿಲ್ಲ. ಯಾಕಂದ್ರೆ ಅವರು ಒಂದೊಂದು ಮೇಕಪ್ ಅಲ್ಲಿ ಇರ್ತಾರೆ, ಗೆಟಪ್ ಅಲ್ಲಿ ಇರ್ತಾರೆ, ಕಾಸ್ಟ್ಯೂಮ್ ಅಲ್ಲಿ ಇರ್ತಾರೆ. ಸೊ ಆ ಟೈಮಲ್ಲಿ ಕೊಡಲ್ಲ ಅವರು. ಅದು ಒಂದು. ಇನ್ನೊಂದೇನು ಅಂದ್ರೆ ಒಬ್ಬಂಗೆ ಕೊಟ್ಕೊಂಡಿರಕ್ಕಾಗಲ್ಲ. ಈಗ ನಾನು ಒಬ್ಬ ತೆಗೆದುಕೊಳಕ್ ಹೋದ್ರೆ ಇಡೀ ಸೆಟ್ ಬಂದು ಅಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಸೊ ಅದೆಲ್ಲ ನೋಡ್ಬೇಕು. ಇವತ್ತವರೆಗೂ ಆಗಿಲ್ಲ, ಟ್ರೈ ಮಾಡ್ತಾನೆ ಇದ್ದೀನಿ, ಸುಮಾರು ಜನ ಕೇಳಿದ್ದೀನಿ ಒಂದು ಫೋಟೋಸ್ ತಕ್ಕೊಡಿ ಅಂತ, ಬಟ್ ಆಗಿಲ್ಲ ಮೇಡಮ್, ಟ್ರೈ ಮಾಡ್ತಾ ಇದ್ದೀನಿ
ಬಟ್ ಆದ್ರೂ ಕಾಲ್ ಮಾಡಿದಾಗ ನಿಮ್ DP ನೋಡಿದ್ರೆ ದರ್ಶನ್ ಅವ್ರು ಇದಾರೆ, ಅದೇಗೆ?
<laughs> ಮೇಡಮ್. ಅದೊಂದು ಕತೆ ಏನಾಯ್ತು ಅಂದ್ರೆ ಮೇಡಮ್, ಇವಾಗ AI ಅಲ್ಲೆಲ್ಲ ಯಾರ ಪಕ್ಕ ಬೇಕಾದ್ರೂ ನಾವು ಅಂದ್ರೆ ಎಡಿಟ್ ಮಾಡಿಸ್ಬೋದಿತ್ತಲ್ಲ ಮೇಡಮ್. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಸುಜಿತ್ ಅಂತ, ವಿಡಿಯೋಸ್ ಆಗ್ಲಿ ಫೋಟೋಸ್ ಆಗ್ಲಿ ಸಖತ್ತಾಗಿ ಎಡಿಟ್ ಮಾಡ್ತಾನೆ.
ಹೌದು.
ನಾನು ಇವಾಗ ಏನ್ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಎಲ್ಲ ಮಾಡ್ತೀನಿ ಅದನ್ನೆಲ್ಲ ಅವನೇ ಮಾಡೋದು. ಹಂಗೆ ನಾನು ಅವ್ನಿಗೆ ಕೇಳ್ತಾ ಇದ್ದೆ, ನೋಡೋ ಡಿ ಬಾಸ್ ಜೊತೆ ಇವತ್ತವರೆಗೂ ಫೋಟೋ ತೆಗ್ಸ್ಕೊಳಕ್ಕಾಗಿಲ್ಲ, ಒಂದ್ ಎಡಿಟ್ ಮಾಡ್ಕೊಡು ಅಂತ. ಮೇಡಮ್ ತುಂಬಾ ಸತಾಯಿಸ್ಬಿಟ್ಟೆ ಮೇಡಮ್, ಮಾಡ್ತೀನಿ ಮಾಡ್ತೀನಿ ಅಂತ ಸಖತ್ತು ಬೇಡ್ಬಿಟ್ಟಿದ್ದೀನಿ ಮೇಡಮ್ ಅದೊಂದು ಫೋಟೋಗೋಸ್ಕರ. ಆಮೇಲೆ ನೀಟಾಗಿ ಮಾಡ್ಕೊಟ್ಟ, ಬಟ್ ಯಾರಿಗೂ ಗೊತ್ತಿಲ್ಲ ಅಷ್ಟೇ ಅದು ಎಡಿಟ್ ಅಂತ. ಆಲ್ಮೋಸ್ಟ್ ಎಲ್ಲಾರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಓ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾನೆ ಯಾವತ್ತೋ ತೆಗೆಸ್ಕೊಂಡಿರ್ಬೇಕು ಅಂತ. ಬಟ್ ಅದು ಎಡಿಟ್ ಮೇಡಮ್. ಬಟ್ ಅದು ಸ್ವಲ್ಪ ಸ್ಯಾಟಿಸ್ಫೈ ಆಯ್ತು. ಇನ್ನೂ ತುಂಬಾ ಎಷ್ಟು ಲೇಟಾದ್ರು ಪರವಾಗಿಲ್ಲ ಮೇಡಮ್, ನಾನು ವೆಯ್ಟ್ ಮಾಡ್ತೀನಿ, ಬಾಸ್ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೇಬೇಕು, ಆ ತೆಗೆಸ್ಕೊಳ್ಳೋ ತನಕನೂ ಇಂಡಸ್ಟ್ರಿಲಿ ಇರ್ತೀನಿ. ಅದೊಂದು ಒಂದು ಡ್ರೀಮ್ ಮೇಡಮ್ ನನಗೆ.
ಓಕೆ, ಆದಷ್ಟು ಬೇಗ ನಿಮ್ಮ ಆಸೆ ಪೂರೈಸ್ಲಿ. ದರ್ಶನ್ ಅವರು ಕೂಡ ಒಳಗಡೆ ಇದ್ದಾರೆ, ಎಲ್ಲ ಅಭಿಮಾನಿಗಳು ಬಯಸ್ತಾ ಇದ್ದಾರೆ ಬೇಗ ಬರ್ಲಿ ಅಂತ.
ಹೌದು ಮೇಡಮ್,
ಸೊ ಅವರು ಬೇಗ ಬರುವಂತಾಗ್ಲಿ, ಅದೇ ರೀತಿ ನಿಮ್ಗೆ ಬೇಗ ಫೋಟೋ ಸಿಗುವಂತಾಗ್ಲಿ.
thank you madam.
Okay fine. ಇವಾಗ ದರ್ಶನ್ ಅವರು ಅಂದ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಪ್ರೀತಿ, ಏನಂತದ್ದು ಅವರಲ್ಲಿ ನೀವು ನೋಡಿದೀರಾ ಅಂತ?
ಮೇಡಮ್ ಬಾಸ್ ಯಾಕೆ ಇಷ್ಟ ಅಂತ ಹೇಳೋದಕ್ಕೆ ರೀಸನೇ ಬೇಡ ಮೇಡಮ್. ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀನಿ ಮೇಡಮ್. ಈಗ ಪ್ರೆಸೆಂಟ್ ಒಂದು ಈ ಜನ್ರೇಷನ್ ಅಲ್ಲಿ ಒಬ್ಬ ವ್ಯಕ್ತಿ ಒಬ್ಬಂಗೆ ಹೆಲ್ಪ್ ಮಾಡ್ಬೇಕಂದ್ರೆ ಸಾವಿರ ಸತಿ ಯೋಚನೆ ಮಾಡ್ತಾನೆ. ಯಾವುದೇ ಕೆಲಸ ಆಗ್ಲಿ, ಅದು ಕೆಟ್ಟ ಕೆಲಸ ಆಗ್ಲಿ ಒಳ್ಳೆ ಕೆಲಸ ಆಗ್ಲಿ, ಮಿನಿಮಮ್ 1000 ಸತಿ ಯೋಚನೆ ಮಾಡ್ತಾನೆ. ನನ್ಗೇನಾರ ಇದರಿಂದ ಪ್ರಾಬ್ಲಮ್ ಆಗ್ಬೋದಾ, ಪ್ರಾಬ್ಲಮ್ ಆದ್ರೆ ನನ್ನ ಫ್ಯಾಮಿಲಿಗೆ ನನಗೆ ಏನಾರು ಆಗ್ಬೋದಾ ಅಂತ ಸುಮಾರು ಯೋಚನೆ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ಬಾಸ್ ಹಂಗಲ್ಲ ಮೇಡಮ್. ಯಾರೇ ಬರ್ಲಿ ಏಜ್ ನೋಡಲ್ಲ, ದೊಡ್ಡವರಾಗಿರ್ಲಿ ಚಿಕ್ಕವರಾಗಿರ್ಲಿ ಮೇಡಮ್, ಚಿಕ್ಕವ್ರಿಗೂ ಒಂದೇ ರೆಸ್ಪೆಕ್ಟ್ ಕೊಡ್ತಾರೆ. ಆಯ್ತು ಸರ್, ಏನ್ ಸರ್ ಚೆನ್ನಾಗಿದ್ದೀರಾ ಸರ್? ನಾನು ಎಷ್ಟೊಂದು ವಿಡಿಯೋಸ್ ಅಲ್ಲಿ ನೋಡಿದ್ದೀನಿ ಮೇಡಮ್, ಬಾಸು ಚೈಲ್ಡ್ ಆರ್ಟಿಸ್ಟ್ಗಳಿಗೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಏನ್ ಸರ್ ಚೆನ್ನಾಗಿದ್ರ, ಊಟ ಮಾಡಿದ್ರ, ಚಿಕನ್ ತಿಂದ್ರ, ನನಗೆ ಖುಷಿ ಆಗುತ್ತೆ ಮೇಡಮ್. ಯಾಕಂದ್ರೆ ಒಂದ್ ಸಾಂಗಲ್ಲೇ ಹೇಳ್ಬಿಟ್ಟಿದ್ದಾರೆ, ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯಾನೆ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯಾನೆ. ಆ ಸಾಂಗ್ ಬಂದು ಮೇಡಮ್ ಅದು ಮೂವಿಗೋಸ್ಕರ ಮಾಡಿರೋ ತರ ಅನ್ಸಲ್ಲ. ಯಾರೇ ಅಭಿಮಾನಿಗಳನ್ನ ಕೇಳಿ ನೋಡಿದ್ರೆ ಅದು ಅವ್ರಿಗೆ ಅಂತಾನೆ ಮಾಡಿರೋದು. ಅಂದ್ರೆ ಅವ್ರದ್ದು ಪರ್ಟಿಕ್ಯುಲರ್ ನಿಜ ಜೀವನ ವ್ಯಕ್ತಿತ್ವಕ್ಕೆ ಬರ್ದಿರೋ ತರ ಇದೆ ಸಾಂಗು. ಎಷ್ಟೋ ಸತಿ ಬೇಜಾರಾದಾಗೆಲ್ಲ ಆ ಸಾಂಗ್ ಕೇಳಿದ್ರೆ ಒಂದ್ ಖುಷಿ ಆಗುತ್ತೆ. ಈಗ ಯಜಮಾನ ಸಾಂಗ್ ಆಗಿರ್ಬೋದು, ಈ ಪುಣ್ಯಾತ್ಮ ಸಾಂಗ್ ಆಗಿರ್ಬೋದು. ಈ ಪುಣ್ಯಾತ್ಮ ಸಾಂಗ್ ಅಲ್ಲಿ ಇನ್ನೂ ಒಂದಿದೆ, ಅಲೆಗೆ ಎದೆಯ ಕೊಟ್ಟು ನಿಲ್ತಾನೆ. ಅಂದ್ರೆ ಏನೇ ಕಷ್ಟ ಬರ್ಲಿ, ಎಷ್ಟೇ ಕಷ್ಟ ಆಗ್ಲಿ ಪರವಾಗಿಲ್ಲ, ನನಗೆ ಬಂದಿದ್ಯಾ ಕಷ್ಟ, ನಾನು ಫೇಸ್ ಮಾಡ್ತೀನಿ. ಸೊ ಈ ತರ ಮೇಡಮ್ ಅವರು. ಮತ್ತೆ ನಮ್ಮ ಬಾಸ್ ಯಾವ ತರ ಅಂತಂದ್ರೆ ಮೇಡಮ್, ಇನ್ನೇನು ಈಗ ನವೆಂಬರ್ ಸ್ಟಾರ್ಟ್ ಆಯ್ತು ಮುಗಿಯುತ್ತೆ ಅನ್ನೋ ಟೈಮಲ್ಲೇ ಹೇಳ್ಬಿಡ್ತಾರೆ, ಇನ್ನೇನು ಬೇಸಿಗೆ ಬಂತು, ಮನೆ ಮೇಲೆ ನೀರಿಡಿ, ಪ್ರಾಣಿ ಪಕ್ಷಿಗಳಿಗೆ ನೀರಿಡಿ. ಮೇಡಮ್ ಎಷ್ಟು ಅದಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ ಅಂದ್ರೆ ಈಗ ಫ್ಯಾನ್ಸ್ಗಳಿಗೂ ಅದು ಅನ್ಸುತ್ತೆ, ನಮ್ಮ ಬಾಸೆ ಮಾಡ್ತಾರೆ, ನಾವು ಏನ್ ಮಾಡೋಣ. ಎಷ್ಟೋ ಫ್ಯಾನ್ ಪೇಜ್ಗಳಲ್ಲಿ ನಾನು ನೋಡಿದ್ದೀನಿ, ಅದೊಂದು ಆಡಿಯೋ ಹಾಕೊಂಡು, ಅಂದ್ರೆ ಬಿಲ್ಡಿಂಗ್ ಮೇಲೆ ನೀರಿಡಿ, ಪ್ರಾಣಿ ಪಕ್ಷಿಗಳಿಗೆ ನೀರಿಡಿ, ಅದೊಂದು ಆಡಿಯೋ ಹಾಕೊಂಡು ಸಾವಿರ ವಿಡಿಯೋಗಳು ಮಾಡಿದ್ದಾರೆ ಮೇಡಮ್. ಅಂದ್ರೆ ಅವ್ರೇನೋ ಒಂದು ಹೆಲ್ಪ್ ಮಾಡೋ ತರದ್ದು, ಅಂದ್ರೆ ಅವರಿಂದ ಇನ್ನೊಬ್ರು ಏನೋ ಒಂದು ಕಲಿತಾರಲ್ವಾ.
ಇಲ್ಲ ಇಲ್ಲ, ನಾನು ನೋಡಿದ್ದೀನಿ. ಯಾಕಂದ್ರೆ ಅವರು ಈ ರೀತಿ ಅನೌನ್ಸ್ ಮಾಡಾದ್ಮೇಲೆ ಫ್ಯಾನ್ಸ್ ಗಳು ಕೂಡ ತುಂಬಾ ಜನ ನೀರೆಲ್ಲ ತಗೊಂಡೋಗಿ ಮಡ್ಕೆಲೆಲ್ಲ ಇಟ್ಟಿ, ಪಾಟಲ್ಲೆಲ್ಲ ಇಟ್ಟಿ, ಬಕೆಟ್ ಅಲ್ಲೆಲ್ಲ ಇಡ್ತಾ ಇದ್ರು.
ಹೌದೌದು
ಕಾಡ್ ಹತ್ರ ಹೋಗ್ತಾ ಇದ್ರು, ಅಥವಾ ಮರ ಗಿಡಗಳು ಎಲ್ಲಿ ಜಾಸ್ತಿ ಇದೆ ಅಲ್ಲೆಲ್ಲ ಹೋಗಿ ಇಟ್ಟು ಬರ್ತಾ ಇದ್ರು. ಅದನ್ನ ವಿಡಿಯೋ ಮಾಡಿ ನನ್ಗೂ ಕಳಿಸ್ತಾ ಇದ್ರು, ನಾನು ಸ್ಟೋರಿ ಮಾಡಿ ನ್ಯೂಸ್ ಮಾಡಿ ಆಗ್ತಾ ಇದೆ. ಸೊ ನನ್ಗೆ ಗೊತ್ತಿದೆ ಅದು.
ಹೌದು ಮೇಡಮ್, ಸಖತ್ ಖುಷಿ ಆಗುತ್ತೆ. ಇನ್ನೊಂದು ನಮ್ದು ಒಂದು ಡಿ ಬಾಸ್ ಫ್ಯಾನ್ ಗ್ರೂಪ್ ಇದೆ ಮೇಡಮ್. ನಾವೊಂದು 12ರಿಂದ 13 ಜನ ಇದೀವಿ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು, ಚಿಕ್ಕ ಏಜಿಂದನೂ ನಾವು ಫ್ರೆಂಡ್ಸು. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಡಿ ಬಾಸ್ ಫ್ಯಾನ್ಸು. ನಾವು ಅಷ್ಟೇ, ಇವಾಗ ಎಲ್ಲೋ ಒಂದ್ ಕಡೆ ಟೀ ಕುಡಿಯೋಕೆ ಹೋಗಿರ್ತೀವಿ, ಅಲ್ಲಿ ನಾಯಿಗಳೆಲ್ಲ ಇದ್ರೆ ನಾವು ಅಷ್ಟೇ ಬಿಸ್ಕೆಟ್ ಹಾಕೋದು. ಇದು ಎಲ್ರಿಗೂ ಬರಲ್ಲ ಮೇಡಮ್. ಈಗ ಬಾಸ್ ಫ್ಯಾನು, ಈಗ ಬಾಸ್ ಏನೇನೋ ಮಾಡಿದ್ರು ಅಂದ್ರೆ ಅವ್ರ ರೇಂಜಿಗೆ ನಾವು ಮಾಡೋಕ್ಕಾಗಿಲ್ಲ ಅಂದ್ರು ನಮ್ ಕೈಲಿ ಏನಾಗುತ್ತೆ, ನಮ್ ಕೈಲಿ ಇಷ್ಟು ಮಾಡೋಕ್ಕಾಗುತ್ತಾ, ಓಕೆ ನಮ್ ಕೈಲಿ 1000 ಕೊಡೋಕ್ಕಾಗಿಲ್ಲ ಅಂದ್ರೆ ನಮ್ಮ ಹತ್ರ ಒಂದ್ 100 ರೂಪಾಯಿ ಇದೆ, 100 ರೂಪಾಯಲ್ಲಿ ಒಂದ್ 50 ರೂಪಾಯಿ ಕೊಡೋಣ. ಸೊ ಈ ತರ ಯೋಚನೆ ಮಾಡ್ತೀವಿ. ಅದು ನಮ್ಮ ಬಾಸ್ ಫ್ಯಾನ್ಸ್ ಮೇಡಮ್. ಇದಕ್ಕೆ ನಮ್ಮ ಬಾಸ್ ತುಂಬಾ ಇಷ್ಟ. ಅಂದ್ರೆ ಅವ್ರ ದಾನ ಧರ್ಮ, ಡಿ ಅಂದ್ರೇನೆ, ಅಂದ್ರೆ ಸುಮಾರು ವಿಡಿಯೋಸ್ ಅಲ್ಲಿ ತುಂಬಾ ಜನ ಹೇಳಿದ್ದಾರೆ ಡಿ ಅಂದ್ರೆ ದಾನ ಧರ್ಮ ಧೈರ್ಯ ಅಂತ. ಸೊ ನಮ್ಮ ಬಾಸ್ ಅದಕ್ಕೋಸ್ಕರ ಇಷ್ಟ ಮೇಡಮ್.
ಓಕೆ, ನೀವು ದರ್ಶನ್ ಅವರ ಪಕ್ಕಾ ಅಭಿಮಾನಿ. ಸೊ ದರ್ಶನ್ ಅವರು ಆಗಿಂದಾಗೆ ಒಳ್ಳೆ ಮೆಸೇಜ್ಗಳನ್ನು ಕೊಡ್ತಾ ಇರ್ತಾರೆ. ಸೊ ದರ್ಶನ್ ಅವರು ಅಂದಾಗ ಥಟ್ ಅಂತ ಯಾವ ಮಾತುಗಳು ನಿಮ್ಗೆ ತುಂಬಾ ನೆನಪಲ್ಲಿ ಉಳ್ಕೊಂಡಿದೆ?
ಮ್ಯಾಮ್ ಇವಾಗ ಬರ್ಡೇ ಟೈಮ್ ಆಗ್ಲಿ, ಯಾವ್ದೋ ಒಂದು ಇವೆಂಟ್ ಆಗ್ಲಿ ಮೇಡಮ್, ತುಂಬಾ ಜನ ಸೇರ್ತಾರೆ. ಜನ ಅಭಿಮಾನಿಗಳು ಅಂದ್ರೆ ಲೆಕ್ಕನೇ ಹಾಕಕ್ಕಾಗಲ್ಲ, ಅಷ್ಟ್ ಜನ ಬಂದಿರ್ತಾರೆ. ಸೊ ಸುಮಾರು ಜನ ಕೈಗೆ ಎದೆ ಮೇಲೆ ಎಲ್ಲ ಟ್ಯಾಟೋ ಹಾಕ್ಸಿದ್ದಾರೆ, ಡಿ ಬಾಸ್, ಡಿ ಬಾಸ್ ಯಜಮಾನ, ದರ್ಶನ್ ಸರ್ ಅಂತ ಸುಮಾರು ಅಂದ್ರೆ ಟ್ಯಾಟೋಗಳು ಹಾಕಿದ್ದಾರೆ. ಅದನ್ನ ತೋರ್ಸಕ್ ಹೋದಾಗ ಬಾಸಿಗೆ ವಿಷಯ ಗೊತ್ತಾದ್ರೆ ಮೇಡಮ್ ಸಖತ್ ಬೈತಾರೆ ಮೇಡಮ್, ಸಖತ್ ಬೈತಾರೆ. ಯಾಕೆ ಅಂತಂದ್ರೆ, ಯಾಕ್ರಯ್ಯ ನನ್ನ ಹೆಸ್ರು ಹಾಕ್ಸ್ತೀರಾ, ಅಂತದ್ ಏನ್ರಯ್ಯ ಮಾಡಿದೀನಿ ನಾನು, ನಿಮ್ಮ ಅಪ್ಪ ಅಮ್ಮನ ಹೆಸರುಗಳು ಹಾಕ್ಸ್ರಯ್ಯ ಅಂತ ನಮ್ಗೆಲ್ಲ ಬೈದ್ ಬುದ್ಧಿ ಹೇಳಿದ್ರು ಮೇಡಮ್. ಸರಿ ಅನ್ಬಿಟ್ಟು ನಾವೆಲ್ಲ ಪರ್ಟಿಕ್ಯುಲರ್ ಆಗಿ ಸುಮ್ನೆ ಆದ್ವಿ. ಬಟ್ ನೆಕ್ಸ್ಟ್ ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಅಭಿಮಾನಿಗಳಿಗೆಲ್ಲ ನನ್ ಸೆಲೆಬ್ರಿಟೀಸ್ ಅಂತ ಎದೆ ಮೇಲೆ ಹಾಕ್ಸ್ಕೊಂಡ್ರು ಮೇಡಮ್. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಮೇಡಮ್, ನಾವು ನಾವು ನಮ್ ಬಾಸ್ ನಮ್ ಬಾಸ್ ಅಂತ ಹೇಳ್ಕೊಂತೀವಿ, ಬಟ್ ನಮ್ ಬಾಸು ನನ್ ಸೆಲೆಬ್ರಿಟೀಸ್ ಅಂತ ಎದೆ ಮೇಲೆ ಹಾಕ್ಸ್ಕೊಂಡಿದ್ದಾರೆ. ಇದು ಸಖತ್ ಖುಷಿ ಕೊಡುತ್ತೆ ಮೇಡಮ್. ಇನ್ನೊಂದೇನು ಅಂದ್ರೆ, ಈಗ ಆನ್ the way ನಾವು ಬಾಸ್ ಕಾರಲ್ಲಿ ಹೋಗ್ತಾ ಇರ್ತಾರೆ. ಸೊ ಫ್ಯಾನ್ಸ್ ಎಲ್ಲ ತುಂಬಾ ಏನೋ ಮೀಟ್ ಮಾಡೋದು ಅಂದ್ರೆ ನೋಡಿದ್ವಿ, ಖುಷಿ ಆಯ್ತು, ಡಿ ಬಾಸ್ ಡಿ ಬಾಸ್ ಅಂತ ಕೂತ್ಕೊಂಡು ಹೋದಾಗ ಬಾಸು ಗಾಡಿನ ಸೈಡ್ಗೆ ಹಾಕಿ ಹೈವೇ ರೋಡಲ್ಲಿ ಬೈದಿದ್ದಾರೆ ಮೇಡಮ್. ಎಷ್ಟೋ ವಿಡಿಯೋಗಳಲ್ಲಿ ನಾನು ನೋಡಿದ್ದೀನಿ, ನನ್ನ ಜೊತೆಲಿ ಇರೋರೆಲ್ಲ ಹೇಳ್ತಾ ಇರ್ತಾರೆ, ಬಾಸು ಕಾರ್ನ ಸೈಡ್ಗೆ ಹಾಕಿ ಬೈದ್ರಂತೆ.
ಅಲ್ಲ, ಅವ್ರು ಏನ್ ಮಾಡ್ತಾರೆ, ನಾನೇ ತುಂಬಾ ಸಲ ನೋಡಿದೀನಿ. ಅವ್ರ ಗಾಡಿಲಿ ಹೋಗ್ಬೇಕಾದ್ರೆ ನಾವು ಶೂಟ್ ಮಾಡ್ತಾ ಇರ್ತೀವಲ್ಲ, ಈ ಎಲೆಕ್ಷನ್ ಟೈಮ್ ಇರ್ಬೋದು ಅಥವಾ ಬೇರೆ ಟೈಮ್ ಇರ್ಬೋದು, ಆ ಟೈಮಲ್ಲೆಲ್ಲ ನಾವು ಅದೇನಾಗುತ್ತೆ ಅಂದ್ರೆ ಒಟ್ಟಿಗೆ ಮಾಸ್ ಆಗಿ ಬೈಕಲ್ಲಿ ಒಂದಷ್ಟು ಜನ ಬರ್ತಾರೆ, ಹೆಲ್ಮೆಟ್ ಹಾಕಿರಲ್ಲ, ಆಮೇಲೆ ತುಂಬಾ ಸ್ಪೀಡಲ್ಲಿ ಬರ್ತಾರೆ.
ಹೌದೌದು, ಹಾ
ದರ್ಶನ್ ಅವ್ರ ಗಾಡಿ ಇದು ತುಂಬಾ ಅಂದ್ರೆ ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇರತ್ತೆ. ಮತ್ತೆ ಅವ್ರಿಗೆ ಅದು ಅವ್ರ ಕಾರು ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ. ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರು ಒಳಗಡೆ ಇರೋರ್ಗೆ ಏನೂ ಆಗಲ್ಲ.
ಹೌದು ಮೇಡಮ್.
ಬಟ್ ಫ್ಯಾನ್ಸ್ ಗಳು ಹಂಗಲ್ಲ, ಹೆಲ್ಮೆಟ್ ಹಾಕಿರಲ್ಲ, ಮತ್ತೆ ಅವ್ರಿಗೆ ದರ್ಶನ್ ಅವ್ರು ನೋಡ್ಬೇಕು, ಫೋಟೋ ತಗೋಬೇಕು, ಮಾತಾಡ್ಸ್ಬೇಕು, ಇಷ್ಟೇ ಇರುತ್ತೆ. ಆ ಸ್ಪೀಡಲ್ಲಿ ಬರ್ತಾ ಎಷ್ಟೊಂದ್ ಗಾಡಿಗಳೆಲ್ಲ ಬಿದ್ದೋಗಿದ್ದು ನಾನು ಕಣ್ಣಾರೆ ನೋಡಿದೀನಿ, ಮತ್ತೆ ಅದನ್ನ ಶೂಟು ಮಾಡಿದ್ದೀನಿ. ಅದಾದ್ಮೇಲೆ ನಾನು ಕೂಡ ವಿಡಿಯೋ ಮಾಡು ಹೇಳಿದೀನಿ. ಹಂಗಾಗಿ ದರ್ಶನ್ ಅವ್ರು ಹೇಳ್ತಾರೆ ಅದನ್ನ.
ಆ ಸಿಚುವೇಶನ್ ಅಲ್ಲಿ ಗಾಡಿನ ಸೈಡಿಗೆ ಹಾಕಿ ಹೇಳ್ತಾರೆ, ಯೋ ಯಾಕ್ರಯ್ಯ ನನ್ನಿಂದೆ ಬರ್ತೀರಾ, ನಾನು ಇವತ್ತು ನೋಡಿಲ್ಲ ಅಂದ್ರೆ ನಾಳೆ ಒಂದು ಥಿಯೇಟ್ರಲ್ಲಿ ನೋಡ್ಬೋದು ನನ್ನ, ನಿಮ್ಮ ಮನೆಯಲ್ಲಿ ನಿಮ್ಗೆ ಅಂತ ಕಾಯ್ತಾ ಇರ್ತಾರೆ, ನಿಮ್ಗೆ ಆದ ಅಪ್ಪ ಅಮ್ಮಂದ್ರು ಇರ್ತಾರೆ ಮೇಡಮ್. ಯಾರೂನು ಬೇರೆಯವ್ರ ಲೈಫ್ ಬಗ್ಗೆ ಯೋಚನೆ ಮಾಡಲ್ಲ ಮೇಡಮ್. ಇವತ್ತು ಪ್ರೆಸೆಂಟ್ ನಂದಾಯ್ತಾ, ನಾಳೆಗೆ ನನಗೇನ್ ಬೇಕಾಯ್ತಾ ಅಷ್ಟು ನೋಡಿ ಯೋಚನೆ ಮಾಡಿ ಸುಮ್ಮನೆ ಆಗ್ತಾರೆ. ಬಟ್ ನಮ್ಮ ಬಾಸ್ ಆ ಥರ ಅಲ್ಲ ಮೇಡಮ್. ಅಂದ್ರೆ ನಮಗೂ ಒಂದು ಫ್ಯಾಮಿಲಿ ಇದೆ, ನಾವು ಫ್ಯಾಮಿಲಿ ಬಗ್ಗೆ ಕೇರ್ ತಗೊಂಡ್ಲಿ ಅಂತ ಹೇಳಿ ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಮನೆಯವ್ರ ಬಗ್ಗೆ ಯೋಚನೆ ಮಾಡಿ ಅಂತ ಒಂದು.
ಆಮೇಲೆ ನೀವ್ ಹೇಳ್ತಾ ಇದ್ರೆ ಆಕ್ಚುಲಿ ಶೂಟಿಂಗ್ ಸೆಟ್ ಅಲ್ಲೂ ಕೂಡ ಅವ್ರು ಹೇಳ್ತಾ ಇರ್ತಾರೆ ಬೇರೆಯವ್ರ ಬಗ್ಗೆ ಏನೋ ಹೇಳ್ತಾ ಇದ್ರಲ್ಲ ಅವ್ರು.
ಹೌದು ಮೇಡಮ್.
ಹಾ.
ಇವಾಗ ಬಾಸು ಶೂಟಿಂಗ್ ಬಂದ್ರೆ ಯಾರೋ ಒಬ್ರು ಲೈಟ್ ಅವ್ರಾಗ್ಲಿ ಕ್ಯಾಮ್ರಾದವ್ರಾಗ್ಲಿ I boss ಅಂದ್ರೆ ಒಂದು ಸ್ಮೈಲ್ ಕೊಡ್ತಾರೆ ಮೇಡಮ್, ಸಖತ್ ಖುಷಿ ಆಗುತ್ತೆ.
ಹ್ಮ್
ಆ ಸ್ಮೈಲ್ ನೋಡ್ಬೇಕಂದ್ರೆ ಖುಷಿ ಆಗುತ್ತೆ ಮೇಡಮ್. ಇನ್ನೊಂದೇನು ಅಂದ್ರೆ, ನಾವೆಲ್ಲ ನಮಸ್ಕಾರ ಬಾಸ್ ಅಂದ್ರೆ ಅವರು ಪೇಮೆಂಟ್ ಆಯ್ತಾ ನೆನೆದು ಬಂತಾ ಈ ತರ ಕೇಳ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾರು ಅಷ್ಟು ಕೇರ್ ಮಾಡಕ್ ಹೋಗಲ್ಲ.
ಹ್ಮ್.
ಇನ್ನೊಂದೇನಂದ್ರೆ ಮೇಡಮ್, ಹಿಂಗೆ ಒಂದು ಕಾಟೇರ ಶೂಟು ಫಸ್ಟ್ ಎಂಟ್ರಿ ಸೀನ್ ಇದೆಯಲ್ಲ, ಬಸ್ಸಿಂದ ಈಚೆ ಬರೋದು, ಆ ಸೀನಲ್ಲಿ ಮೇಡಮ್ ನಾನು ಮೇಕಪ್ ಅಸಿಸ್ಟೆಂಟ್ ಆಗಿ ಸೆಟ್ಗೆ ಹೋಗಿದ್ದೆ.
ಓಕೆ ಓಕೆ ಓಕೆ.
ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ಕೂತಿದ್ದು ಮೇಡಮ್. ಫುಲ್ಲು ಬಿಸಿಲು, ಒಂದ್ ಸೈಡ್ ಫುಲ್ಲು ಬಿಸಿಲು ಮೇಡಮ್. ಹೆಚ್ಚು ಅಂದ್ರೆ ಓಪನ್ ಸ್ಪೇಸ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಿದ್ದು ಮೇಡಮ್.
ಹ್ಮ್.
ದೊಡ್ಡದು ಲೈಟ್ ಬರಬಾರ್ದು ಅಂದ್ಬಿಟ್ಟು ಒಂದ್ ಏಜ್ ಆಗಿರೋ ಅಂಕಲ್ ಒಬ್ರು ನಿಂತಿದ್ರು.
ಓಕೆ.
ಅಂದ್ರೆ ಬಾಸ್ಗೆ ತಿನ್ನಕ್ಕೆ ಫ್ರೂಟ್ಸ್ ಎಲ್ಲ ತಂದಿದ್ರು. ಬಾಸ್ ತಿಂತ ತಿಂತ ಅವ್ರನ್ನ ನೋಡಿದ್ರು. ಅಂದ್ರೆ ಅವರು ಫುಲ್ಲು ಸ್ವೆಟ್ ವಯಸ್ಸಾಗಿತ್ತು, ಸ್ವೆಟಲ್ಲಿ ಹಿಂಗ್ ಅಂದ್ಬಿಟ್ಟು ಪಾಪ ವೆಯ್ಟ್ ಎತ್ಕೊಂಡು ನಿಂತಿದ್ರು.
ವಯಸ್ಸಾಗಿತ್ತು, ಕಷ್ಟದಲ್ಲಿದ್ರು. ಹ್ಮ್ ಹ್ಮ್ ಹ್ಮ್.
ಕರ್ದ್ಬಿಟ್ಟು ತಿನ್ನಿ ಅಂದ್ರು ಅವರು.
ಹ
ಇಲ್ಲ ಇಲ್ಲ ಬಾಸ್, ಇಲ್ಲ ಬಾಸ್ ಬೇಡ ಅಂದ್ರು.
ಹ
ನೀನ್ ತಿನ್ಬೇಕಷ್ಟೇ, ತಿನ್ ತಿನ್ ಅಂತ ಹೇಳಿ ತಿನ್ಸೆ ಕಳ್ಸಿದ್ರು ಮೇಡಮ್.
ಹ ಹ ಹ ಹ
ಎಷ್ಟು ಖುಷಿ ಆಯ್ತು ಅಂದ್ರೆ ನಿಜವಾಗ್ಲೂ ನನಗೆ ಒಂಥರ ಮೇಡಮ್.
ಹ. ಆ ಗುಣ ನೋಡಿ ಖುಷಿ ಆಯ್ತು ನಿಮ್ಗೆ.
ಆ ಟೈಮಲ್ಲಿ ನನ್ಗೆ ಖುಷಿ ಇನ್ನೂ ಹೆಚ್ಚು ಖುಷಿ ಆಗುತ್ತೆ ಮೇಡಮ್. ನಾನು ಡಿ ಬಾಸ್ ಫ್ಯಾನ್ ಮೇಡಮ್, ನಾನು ಹೇಳ್ಕೋಬೋದು ಇನ್ನೊಂದ್ ಕಡೆ ನಮ್ ಬಾಸ್ ಹಿಂಗೆ, ನಮ್ ಬಾಸ್ ಈ ತರ ಅಂತ.
ಹ. ದರ್ಶನ್ ಅವ್ರನ್ನ ನೋಡಿದಾಗ ಯಾವ ಸ್ಟ್ರೆಂತ್ ಅವರಲ್ಲಿರೋದು ನಿಮ್ಗೆ ಎದ್ದು ಕಾಣಿಸುತ್ತೆ?
<laughs> ಮೇಡಮ್ ಏನ್ ಗೊತ್ತಾ, ರೀಸೆಂಟ್ ಆಗಿ ಒಂದು 2-3 ವೀಕ್ಸ್ ಬಿಫೋರ್ ಒಂದು ವಿಡಿಯೋ ನೋಡಿದೆ ಮೇಡಮ್ ಸೋಷಿಯಲ್ ಮೀಡಿಯಾಲಿ.
ಹ್ಮ್. ಓಕೆ.
DK Shivakumar sir ಹೇಳ್ತಾ ಇದ್ರು, ಯೋ ಯಾಕ್ರಯ್ಯ ಯಾಕ್ರಯ್ಯ ಡಿ ಬಾಸ್ ದರ್ಶನ್ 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 ಅಂತ ಆಗ್ತಾ ಇರ್ತೀರಂತ.
ಹಾ.
ಅದಕ್ಕೆ ನ್ಯೂಸ್ ರಿಪ್ಲೈ ಮಾಡಿದ್ರಂತೆ, ಸರ್ ನಮ್ಮ ಹೊಟ್ಟೆನೂ ತುಂಬಬೇಕಲ್ವಾ ಸರ್ ಅಂತ.
ಹ
ಅದು ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ ಮೇಡಮ್, ಅಂದ್ರೆ ಬಾಸ್ ವಿಚಾರ ತಿಳ್ಕೊಳಕ್ಕೆ ನಮ್ ಫ್ಯಾನ್ಸ್ ಎಷ್ಟು ಕಾಯ್ತಾ ಇರ್ತಾರೆ, ಎಷ್ಟು ವೆಯ್ಟ್ ಮಾಡ್ತಾ ಇರ್ತಾರೆ.
ಹ. ಹ್ಮ್ ಹ್ಮ್
ಅಂದ್ರೆ ಇವಾಗ ನ್ಯೂಸ್ ಅವ್ರಿಗೆ ಗೊತ್ತು, ಇವಾಗ ಇವ್ರ ಹೆಸರು ಹಾಕಿದ್ರೆ ಎಷ್ಟೊಂದ್ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಮುಂದೆ ಏನಾಗುತ್ತೋ ತಿಳ್ಕೊಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ನೋಡೇ ನೋಡ್ತಾರೆ ಅನ್ಬಿಟ್ಟು ಒಳ್ಳೇದೋ ಕೆಟ್ಟದೋ ಸುಮ್ನೆ ಆಗ್ತಾ ಇರ್ತಾರೆ. ಡಿ ಬಾಸ್ ಹೆಸರು ಹಾಕೊಂಡು ವಿಡಿಯೋ ಮಾಡಿದ್ರೆ ಇಲ್ಲ ಟ್ಯಾಗ್ ಹಾಕೊಂಡು ವಿಡಿಯೋ ಮಾಡಿದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ, ಆ ವಿಡಿಯೋ ಓಡುತ್ತೆ, ವೈರಲ್ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ ಮೇಡಮ್. ಇರೋದನ್ನ ಹೇಳ್ಬೇಕು. ಈಗ ಅವ್ರದ್ದೇನೋ ಮೀಡಿಯಾ ವೈರಲ್ ಆಗ್ಬೇಕು, ಅವ್ರದ್ದೇನೋ ಟಾಪಲ್ಲಿ ಇರ್ಬೇಕು ಅಂತ ಮಿಸ್ಯೂಸ್ ಆಗಿ ಇಲ್ದೇ ಇರೋದ್ನೆಲ್ಲ ಮೆಸೇಜ್ ಹಾಕೋದು ತಪ್ಪು ಮೇಡಮ್.
ಇಲ್ದೇ ಇರೋದು. ಓಕೆ, ಅಂದ್ರೆ ಸುಳ್ ಸುಳ್ ಸುದ್ದಿ ಮಾಡಿ ಹಾಕ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದೌದು
ಓಕೆ ಫೈನ್, ಪರವಾಗಿಲ್ವೇ. ಈ ಮೆಸೇಜ್ ಎಲ್ಲ ನೀವು ನೋಟ್ ಮಾಡ್ಕೊಂಡಿದ್ದೀರಾ, ಅದನ್ನ ಪಾಲಿಸಿದೀರಾ, ಅಭಿಮಾನಿಗಳಿಗೂ ಹೇಳ್ತಿದ್ದೀರಾ.
ಮೇಡಮ್. ಮೇಡಮ್, ಅದಲ್ಲದೆ ಇನ್ನೊಂದೇನು ಅಂತಂದ್ರೆ ಮೇಡಮ್, ಈಗ ಬೆಟ್ಟಿಂಗ್ ಪ್ರಮೋಷನ್ ಆಗಲಿ, ಈಗ IPL start ಆದಾಗ ನಮ್ಮ ಬಾಸು ಅದಕ್ಕೆ ಅಂತಾನೆ ವಿಡಿಯೋ ಮಾಡಾಕ್ತಾರೆ ಮೇಡಮ್ ಅವ್ರ ಪೇಜ್ಗಳಲ್ಲಿ. ಅಂದ್ರೆ ನಿಮ್ಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡಿ, ಸುಮ್ಮನೆ ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡಿ, ಯಾವ್ದ್ರ ಮೇಲೂ ಬೆಟ್ಟಿಂಗ್ ಕಟ್ಟಕ್ ಹೋಗ್ಬೇಡಿ ಅಂತ ಮೇಡಮ್. ಯಾರೇ ಆಗ್ಲಿ ಮೇಡಮ್, ಒಬ್ಬ ಹಾಳಾಗ್ತಾ ಇದ್ದಾನೆ ಅಂದ್ರೆ ನೋಡ್ಬೋದು ಅಷ್ಟೇ, ಅವ್ರು ಸರಿ ಮಾಡಕ್ ಯಾರು ಯೋಚನೆ ಮಾಡಲ್ಲ. ಬಟ್ ನಮ್ಮ ಬಾಸ್ ಯಾವ ತರ ಯೋಚನೆ ಮಾಡ್ತಾರೆ ಅಂದ್ರೆ, ನಮ್ಮ ಅಭಿಮಾನಿಗಳಿಗೆ ಯಾವ್ದು ಪ್ರಾಬ್ಲಮ್ ಆಗ್ಬಾರ್ದು, ಇದರಿಂದ ನಮ್ಮ ಅಭಿಮಾನಿಗಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅವರೇ ಖುದ್ದಾಗಿ ವಿಡಿಯೋ ಮಾಡಾಕ್ತಾರೆ. ಯಾರು ಇದನ್ನ ಸೀರಿಯಸ್ ಆಗಿ ತಗೋಬೇಡಿ, ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡಿ, ಎಂಜಾಯ್ ಮಾಡೋಕ್ಕೋಸ್ಕರ ನೋಡಿ. ಇದೊಂದು ತುಂಬಾ ಖುಷಿ ಆಗುತ್ತೆ. ಮತ್ತೆ ರೈತರ ಪರ ನಿಲ್ತಾರೆ ಅಂದ್ರೆ ನಮ್ ಡಿ ಬಾಸ್ ಅಷ್ಟೇ ಮೇಡಮ್, ಅದು ಇನ್ನೂ ಹೆಚ್ಚು ಖುಷಿ ಕೊಡುತ್ತೆ. ಇವಾಗ ಕಾಟೇರ ಸಿನಿಮಾದಲ್ಲಿ ನೀವು ನೋಡಿರ್ತೀರಾ, ಅದಾದ್ಮೇಲೂ ಇವಾಗ ಎಲ್ಲೆಲ್ಲೋ ಇವೆಂಟ್ಗಳು ನಡೀತಾ ಇರುತ್ತೆ, ಆಲ್ಮೋಸ್ಟ್ ನಮ್ ಡಿ ಬಾಸ್ ಇದ್ದೇ ಇರ್ತಾರೆ ಮೇಡಮ್. ಕನ್ನಡ ಪರ ಆಗ್ಲಿ, ಕರ್ನಾಟಕದ ಪರ ಆಗ್ಲಿ, ಕನ್ನಡ ಸಿನಿಮಾ ಬಗ್ಗೆ ಆಗ್ಲಿ ನಮ್ ಡಿ ಬಾಸ್ ಇರ್ತಾರೆ ಮೇಡಮ್. ಅದು ಇನ್ನೂ ಹೆಚ್ಚು ಖುಷಿ ಕೊಡುತ್ತೆ ಮೇಡಮ್ ನಮ್ಮ ಅಭಿಮಾನಿಗಳಿಗೆ.
ಇವಾಗ ನೀವು ಸಿನಿಮಾ ಇಂಡಸ್ಟ್ರಿಲೇ ಇರೋದ್ರಿಂದ ತುಂಬಾ ಹತ್ರದಲ್ಲಿ ಆಗಿಂದಾಗೆ ನಿಮ್ಗೆ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಕೆಲವೊಂದೊಂದು ನಮಗೆ ಗೊತ್ತಿಲ್ಲದೆ ಇರೋ ವಿಚಾರಗಳೇನಾದ್ರೂ ಇದೆಯಾ?
ಹಾ ಮೇಡಮ್, ನಮ್ಮ ಬಾಸ್ ಯಾವ ತರ ಅಂದ್ರೆ ಮೇಡಮ್, ಈಗ ಒಂದು ಫೈಟ್ ಆಗ್ತಾ ಇರುತ್ತೆ, ಏನೋ ಮಿಸ್ ಆಗಿ ಕಾಲ್ ಟಚ್ ಆಗ್ಬೇಕು ಮೇಡಮ್, ಟಚ್ ಆಗಿ ಶಾರ್ಟ್ ಕಟ್ ಅಂದ ತಕ್ಷಣ ಮೇಡಮ್ ನೆಕ್ಸ್ಟ್ ಸೆಕೆಂಡ್ ಅವ್ರು ಕೈ ಹಿಡ್ಕೊಂಡು ಆಯ್ತಪ್ಪ ನಮಸ್ಕಾರ ಮಾಡ್ಕೊಂತಾರೆ ಮೇಡಮ್.
ಹ್ಮ್ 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 ಹ್ಮ್
ಎಷ್ಟೋ ಜನ ಫೈಟರ್ಸ್ ಕೂಡ ಹೇಳಿದ್ದಾರೆ ಪ್ರತಿಯೊಂದು ವಿಡಿಯೋದಲ್ಲಿ, ನಾನು ಕೂಡ ಎಷ್ಟೋ ಫೇಸ್ಬುಕ್ ವಿಡಿಯೋಸ್ಗಳಲ್ಲೆಲ್ಲ ನೋಡಿದ್ದೀನಿ.
ಹ್ಮ್
ಮತ್ತೆ ಇನ್ನೊಂದೇನು ಅಂದ್ರೆ ಪರ್ಟಿಕ್ಯುಲರ್ ಆಗಿ ವಿಲನ್ಸ್ಗೂ ಅವಾರ್ಡ್ ಬರಬೇಕು, ವಿಲನ್ಸ್ಗೂ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿ ಫಸ್ಟ್ ಧ್ವನಿ ಎತ್ತಿದ್ದೆ ನಮ್ ಡಿ ಬಾಸ್ ಮೇಡಮ್.
ಹ್ಮ್
ಅಂದ್ರೆ ಇವಾಗ ಏನು ವಿಲನ್ಗಳಿದ್ದಾರೆ ಅವ್ರ ಮಗಳನ್ನೆಲ್ಲ ಹಾಕೊಂಡು ಒಂದ್ ಮೂವಿ ಮಾಡಿದ್ದಾರೆ ಅದ್ ನವಗ್ರಹದಲ್ಲಿ.
ಆ, ಹ್ಮ್
ಅದ್ರಲ್ಲಿ ಇವಾಗ ಮೇನ್ ಆಗಿ ಅವರೇ ಇರ್ಬೋದು, ಬಟ್ ಎಲ್ಲರೂ ಇದಾರೆ ಮೇಡಮ್.
ಹ್ಮ್
ಮತ್ತೆ ಇನ್ನೊಂದೇನು ಅಂದ್ರೆ ಸೈಮಾ ಅವಾರ್ಡ್ಸ್ಗೆ ಸುಮಾರು ಸತಿ ಕರೆದಿದ್ದಾರೆ ಬಾಸ್ಗೆ.
ಹ್ಮ್
ಬಾಸ್ ಅಂದ್ರೆ ನನ್ಗೆ ಯಾರೋ ಹೇಳಿದ್ದು ಮೇಡಮ್, ಅಂದ್ರೆ ಬಾಸ್ ಕೇಳಿದ್ರಂತೆ, ಅಂದ್ರೆ ಬಾಸ್ ಹೇಳಿದ್ರಂತೆ ನಾನು ಅಲ್ಲಿಗೆ ಬರಲ್ಲ, ನೀವು ಕರ್ನಾಟಕಕ್ಕೆ ಬನ್ನಿ ಪಕ್ಕ ಬರ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಕರ್ನಾಟಕಕ್ಕೆ ಸೈಮಾ ಅವ್ರು ಬಂದ್ರು, ಅವಾಗ ಬಾಸ್ ಹೋದ್ರಂತೆ ಮೇಡಮ್.
ಹ್ಮ್ ಹೌದೌದು, ಖಂಡಿತ. ನಾನು ಅವತ್ತು ಶೂಟ್ ಮಾಡಕ್ ಹೋಗಿದ್ದೆ, ಅವರು ಬಂದಿದ್ರು, ಇನ್ನೂ ನೆನಪಿದೆ ಆ ದಿನಗಳು.
ಹಾ,
ದರ್ಶನ್ ಅವ್ರ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳ್ತಾ ಬಂದ್ರಿ.
ಬೇಗ ಬರ್ಬೇಕು ಮೇಡಮ್ ಬಾಸು, ತುಂಬಾ ಕಾಯ್ತಾ ಇದೀವಿ ಮೇಡಮ್.
ಹ್ಮ್
ಇವಾಗ ಹೆಂಗಾಗಿದೆ ಅಂದ್ರೆ ಊರಲ್ಲಿ ತಾಯಿ ಬಿಟ್ಟು ನಾವು ಬೆಂಗಳೂರಿಗೆ ಬಂದೇನೋ ಒಂದ್ ಕೆಲಸ ಮಾಡ್ತಾ ಇರೋ ತರ, ಈಗ ಅವ್ರಿಲ್ಲ ಪ್ರೆಸೆಂಟು, ನಮ್ ಮೆಸೇಜ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರೂ ಬೇಡ್ಕೊಂತ ಇದಾರೆ ಮೇಡಮ್.
ಹ್ಮ್ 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 ಹ್ಮ್
ಎಷ್ಟೋ ಜನ ಉರುಳು ಸೇವೆ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ಬೇಡ್ಕೊಂತ ಇದ್ದೆ ಮೇಡಮ್.
ಹ್ಮ್
ನಾನು ಪ್ರತಿದಿನನೂ ಅಂದ್ರೆ ಇವಾಗ ಬೇರೆಯವರೆಲ್ಲ ಇರ್ತಾರೆ, ಏನ್ ಹಿಂಗಾಯ್ತು ನಿಮ್ ಬಾಸ್ದು ಅಂದಾಗ ಒಂದು ಫೀಲ್ ಆಗುತ್ತೆ, ಎಲ್ಲ ಸರಿ ಆಗುತ್ತೆ, ಒಂದ್ ದಿವಸ ನಮ್ ಬಾಸ್ ಬಂದೇ ಬರ್ತಾರೆ, ನಾವು ವೆಯ್ಟ್ ಮಾಡ್ತಾ ಇದೀವಿ ಮೇಡಮ್.
ಇವಾಗ ಡೆವಿಲ್ದು 2 ಸಾಂಗ್ ರಿಲೀಸ್ ಆಗಿದೆ.
ಹೌದು ಮೇಡಮ್, ಹೌದು.
ಸೊ ಹಾಡ್ನ ನೀವು ಕೇಳಿದೀರಾ?
ಹಾ
ಹಾಡ್ ಹೇಗನ್ಸ್ತು? ಎಸ್ಪೆಷಲಿ ದರ್ಶನ್ ಅವ್ರ ಲುಕ್ ಹೇಗನ್ಸ್ತು?
ಮೇಡಮ್, ನಾನಂತೂ ಅಷ್ಟು ಚೆನ್ನಾಗಿ ಹೋಗ್ಬಿಟ್ಟೆ ಮೇಡಮ್. ಫಸ್ಟ್ನೇ ಸಲ ನೋಡಿ ವೆಯ್ಟ್ ಮಾಡ್ತಾ ಇದ್ದೆ, ಸಾಂಗ್ ನಾಳೆ ರಿಲೀಸು, ನಾಡಿದ್ದು ರಿಲೀಸ್ ಅಂತ ಬಂದಾಗ ಕಾಯ್ತಾ ಇದ್ದೆ ಮೇಡಮ್ ಟೈಮ್ಗೆ, ನಾಳೆ ಆಗ್ಬಿಡ್ತಾ, ನಾಳೆ ಬರುತ್ತೆ ಸಾಂಗ್ ಅಂತ. ಮೇಡಮ್ ಏನ್ ಮೇಡಮ್ ಲುಕ್ಕು ಮೇಡಮ್. ಈಗ ಪ್ರೆಸೆಂಟ್ ಸುಮಾರು ಜನ ಹೀರೋಗಳಿಗೆ ಯಂಗ್ಸ್ಟರ್ಸ್ಗಳೆಲ್ಲ ಬಂದಿದ್ದಾರೆ ಮೇಡಮ್. ಅವ್ರನ್ನೆಲ್ಲ ಒಂದ್ ಸೈಡ್ ಇಟ್ಟು ನಮ್ ಡಿ ಬಾಸ್ನ ಒಂದ್ ಸೈಡ್ ಇಟ್ರೆ ಏನು ಚೇಂಜಸ್ ಇಲ್ಲ ಮೇಡಮ್, ಅಷ್ಟು ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ. ಮತ್ತೆ ಅಭಯ್ ಮೂವಿಲ್ ನೋಡ್ದಂಗೆ ಅಂತ ಫೀಲ್ ಆಯ್ತು. ಅಭಯ್ ಆಗ್ಲಿ ದತ್ತ ಆಗ್ಲಿ ಸೇಮ್ ಅದೇ ತರ ಲುಕ್ ಅನಿಸ್ತು. ಇವಾಗ ಏನ್ ಗೆಟಪ್ ಅನ್ಸ್ಬೋದು, ಮತ್ತೆ ಮೇಕಪ್ ಅಲ್ಲೇ ಆಗ್ಲಿ ಸಖತ್ತಾಗಿ ಮಾಡಿದಾರೆ ಮೇಡಮ್. ಈಗ ನಾನ್ ಮೇಕಪ್ ಆರ್ಟಿಸ್ಟ್, ನಾನ್ ಮೇಕಪ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸಖತ್ತಾಗಿ ಮಾಡಿದಾರೆ madam makeup.
Okay okay, screen ಅಲ್ಲಿ ಆಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ ದರ್ಶನ್ ಅವರು.
ಹೌದು ಮೇಡಮ್, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ
ಇವಾಗ ಡೆವಿಲ್ ಹತ್ರ ಬರ್ತಾ ಇದೆ, ಸೊ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಹೇಗಿದೆ ಡೆವಿಲ್ ಫೀವರು?
ಮೇಡಮ್. ಡೆವಿಲ್ ಅಂದ್ರೆ ಮೇಡಮ್ ನಮ್ದು ಎಲ್ಲಾ ಸತಿನೂ ಬಾಸ್ದು first day first show regular ಆಗಿ ನಾವು ನೋಡ್ತಾ ಇದ್ವಿ. ಬಟ್ ಎಲ್ಲದಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕು, ಚೆನ್ನಾಗಿ ನೋಡ್ಬೇಕು ಅಂದ್ರೆ ಇವಾಗ ಹೆಂಗೆ ಅಂದ್ರೆ ನಮ್ದು ಏನಿದೆ ಡಿ ಬಾಸ್ ಫ್ಯಾನ್ಸ್ ಫ್ರೆಂಡ್ಶಿಪ್ ಅಲ್ಲಿ ಅಷ್ಟು ಜನನು ಫಿಕ್ಸ್ ಆಗ್ಬಿಟ್ಟಿದೀವಿ ಮೇಡಮ್. ಎಂತ ಇಂಪಾರ್ಟೆಂಟ್ ಕೆಲಸನೇ ಇರ್ಲಿ, ಬೆಳಗ್ಗೆ ಕೆಲಸ ಇರ್ಲಿ, ಸೊ ನೈಟ್ 12 ಗಂಟೆಗೆ ಶೋ ರಿಲೀಸ್ ಆದ್ರೆ fix madam. First day first show ಹೋಗ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೀವಿ. ಸೊ ಅದಕ್ಕೆ ಏನೇನು ಮಾಡ್ಕೋಬೇಕು ಪ್ರೆಸೆಂಟು ಅಂದ್ರೆ ಅವತ್ತಿನ ದಿನಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದೀವಿ ಮೇಡಮ್. ಇನ್ನೇನು ಒಂದು ತಿಂಗಳು ಕಾಯ್ಬೇಕು, ಕಾಯ್ತಾ ಇದೀವಿ.
ಓಕೆ, ಇವಾಗ ನೀವು ಇಷ್ಟು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಲಿ ಇದ್ದೀರಾ, ಮೇಕಪ್ ಆರ್ಟಿಸ್ಟ್ ಆಗಿದ್ದೀರಾ. ನೀವು ಹೇಳಿದ್ರಿ ದರ್ಶನ್ ಅವರಿಗೋಸ್ಕರ ಅಂತಾನೆ ನೀವು ಈ ಒಂದು ಮೇಕಪ್ ಫೀಲ್ಡ್ಗೆ ಬಂದ್ರಿ, ಸಿನಿಮಾ ಫೀಲ್ಡ್ಗೆ ಬಂದ್ರಿ ಅಂತ.
ಹೌದು ಮೇಡಮ್.
ಸೊ ಒಬ್ಬ ಮೇಕಪ್ ಆರ್ಟಿಸ್ಟ್ಗೆ ಏನೆಲ್ಲ ಚಾಲೆಂಜಸ್ ಬರುತ್ತೆ ಲೈಫಲ್ಲಿ, ಏನೆಲ್ಲ ಸ್ಟ್ರಗಲ್ ನ ನೋಡಿದೀರಾ, ಎಷ್ಟು ಕಷ್ಟಪಟ್ಟಿದ್ದೀರಾ ನೀವು?
ಮೇಡಮ್ ಚಾಲೆಂಜಸ್ ಅಂದ್ರೆ ಇವಾಗ ಸಖತ್ ಕಷ್ಟ ಆಗ್ತಾ ಇದೆ ಮೇಡಮ್. ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ ಮೇಡಮ್. ಈಗ ಮೇಕಪ್ ವರ್ಕಲ್ಲಾಗ್ಲಿ ಯಾವುದೇ ವರ್ಕಲ್ಲಾದ್ರೂ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಇದ್ದೇ ಇರತ್ತೆ.
ಬಟ್ ನಮ್ಮ ಮೇಕಪ್ ವರ್ಕಲ್ಲಿ ಮತ್ತೆ ಕ್ಯಾಮ್ರಾದವ್ರ ವರ್ಕಲ್ಲಿ ಸಖತ್ ಕಾಂಪಿಟೇಷನ್ ಆಗಿದೆ ಮೇಡಮ್. ಏನ್ ಗೊತ್ತಾ ಮೇಡಮ್, ಇವಾಗ ಯಾರೋ ಒಬ್ರು 10th fail ಆದ್ರು ಲೇಡೀಸ್ ಅನ್ಕೊಳ್ಳಿ, ನೆಕ್ಸ್ಟ್ ಸೆಕೆಂಡ್ ಅವರು ಅಂದ್ರೆ ನೆಕ್ಸ್ಟ್ ಮಿನಿಟೇ ನಾವು ಏನು ಯೋಚನೆ ಮಾಡಲ್ಲ, ಡೈರೆಕ್ಟ್ ಹೋಗಿ ಮೇಕಪ್ ಅಕಾಡೆಮಿಗೆ ಸೇರ್ಕೊಂಡು ಮೇಕಪ್ ಕಲಿತಾರೆ.
ಓಕೆ. ಹ್ಮ್
ಈಗ ಯಾರಿಗೋ ಒಬ್ರು ಮದ್ವೆ ಆಗಿರ್ತಾರೆ, ಮನೇಲಿ ಇರಕ್ಕಾಗಲ್ಲ, ಅವರು ಓಕೆ ನಾನು ಕೆಲಸ ಮಾಡ್ತೀನಿ ಅಂತ ಅವರು ಮೇಕಪ್ ಫೀಲ್ಡಿಗೆ ಬಂದ್ಬಿಡ್ತಾರೆ. ಸೊ ಇವಾಗ ನಮಗೆ ಕಾಂಪಿಟೇಷನ್ಸ್ ಜಾಸ್ತಿ ಆಗಿದೆ ಮೇಡಮ್. ಫಸ್ಟ್ ಎಲ್ಲ ನಾವು ತಿಂಗ್ಳಾನ್ಗಟ್ಲೆ ಬಿಸಿ ಇರ್ತಾ ಇದ್ವಿ, ಅಂದ್ರೆ ಈಗ ಸಿನಿಮಾ ಸೀರಿಯಲ್ ಬಿಟ್ಟು ಔಟ್ ಆಫ್ ವರ್ಕ್ ಮಾಡಕ್ ಹೋದ್ರೆ ಸಖತ್ ಬಿಸಿ ಇರ್ತಾ ಇದ್ವಿ.
ಹ್ಮ್
ಬಟ್ ಈಗ ಹಂಗಿಲ್ಲ ಮೇಡಮ್. ಯಾಕಂದ್ರೆ ಏರಿಯಾಗ ಒಬ್ಬೊಬ್ರು ಮೇಕಪ್ ಕಲ್ತು, ಅಂದ್ರೆ ರೋಡ್ಗೆ ಒಬ್ಬೊಬ್ರು ಮೇಕಪ್ ಕಲ್ತು ಇವಾಗ ನಮ್ಗೆ ಕೆಲಸಗಳು ಕಮ್ಮಿ ಆಗಿದೆ.
ಹ್ಮ್
ಸೊ ಅದೊಂದು.
ಹ್ಮ್
ಇನ್ನೊಂದು ಸ್ಟಾರ್ಟಿಂಗ್ ಅಲ್ಲಿ ಏನಾಯ್ತು ಅಂದ್ರೆ ಎಷ್ಟೋ ಜನ ಸಖತ್ ತುಂಬಾ ಕೆಲಸ ಮಾಡಿಸ್ಕೊಂಡ್ರು ಮೇಡಮ್.
ಹ್ಮ್
ತಿಂಗ್ಳಾನ್ಗಟ್ಲೆ 3 ತಿಂಗಳು ಕೆಲಸ ಮಾಡಿಸ್ಕೊಂಡ್ರು, 4 ತಿಂಗಳು ಕೆಲಸ ಮಾಡಿಸ್ಕೊಂಡ್ರು. ಇವತ್ತು ಕೊಡ್ತೀನಿ ಪೇಮೆಂಟ್, ನಾಳೆ ಕೊಡ್ತೀನಿ, ಇನ್ನೂ ಎಷ್ಟೋ ಪೇಮೆಂಟ್ಗಳು ಬರ್ಬೇಕು ಮೇಡಮ್.
ಹ್ಮ್.
ಅಂದ್ರೆ ನಾವು ಕೇಳೋಷ್ಟು ಕೇಳಿದ್ವಿ, ಇನ್ನೇನ್ ಬರಲ್ಲ ಅಂತ ನಾವು ಸುಮ್ಮನೆ ಆಗ್ಬಿಟ್ಟಿದೀವಿ
ಓಕೆ, ಇವಾಗ ನೀವು ಸೀರಿಯಲ್ ಅಲ್ಲಿ ಮಾಡಿದೀರಾ, ಮೂವೀಸ್ ಅಲ್ಲಿ ಮಾಡಿದೀರಾ. ಸೀರಿಯಲ್ ಅಂತ ಬಂದಾಗ ಹೇಗಿರುತ್ತೆ ಪೇಮೆಂಟ್? ಎಷ್ಟರಿಂದ ಸ್ಟಾರ್ಟ್ ಆಗಿ ಎಷ್ಟವರೆಗೂ ಕೊಡ್ತಾರೆ ಅಲ್ಲಿ?
ಮೇಡಮ್. ಸೀರಿಯಲ್ಸ್ ಅಂತ ಬಂದ್ರೆ ಪರ್ ಡೇ ಒಬ್ಬ ಅಸಿಸ್ಟೆಂಟ್ಗೆ 800 ಇಂದ ಸ್ಟಾರ್ಟ್ ಆಗಿ full makeup with hair style ಎಲ್ಲ ಸೇರಿ 7ವರೆಗೂ ರೀಚ್ ಆಗುತ್ತೆ ಮೇಡಮ್.
ಅಂದ್ರೆ
ಅಂದ್ರೆ ಒಂದೊಂದು ಸೀರಿಯಲ್ ಅಲ್ಲಿ ಒಂದೊಂದ್ ತರ ಇರುತ್ತೆ, ಪರ್ಟಿಕ್ಯುಲರ್ ಇಷ್ಟೇ ಅಲ್ಲ ಮೇಡಮ್. ಅಂದ್ರೆ 1 ಇಂದ 7 ಬಿಫೋರು 7K 7,000 ಒಳಗಡೆ ಇರುತ್ತೆ ಮೇಡಮ್ ಪೇಮೆಂಟ್.
ಓಕೆ, 1,000ದಿಂದ ಒಂದ್ 7,000ದವರೆಗೂ ಸಿಗುತ್ತೆ.
ಹಾ, ಸಿಗುತ್ತೆ.
ಮೂವೀಸ್ ಅಲ್ಲೂ ಅದೇ ರೀತಿ ಇರುತ್ತೆ.
ಮೂವೀಸ್ ಅಲ್ಲಿ ಅಂದ್ರೆ ಈಗ ಯಾವ ತರ ಬೇಕು ಅಂದ್ರೆ ಏನ್ ಗೆಟಪ್ ಇರುತ್ತಾ ಇಲ್ಲ ಸ್ಪೆಷಲ್ ಲುಕ್ ಇರುತ್ತಾ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಮೂವೀಸ್ ಬಂದ್ರೆ, ವೆಡ್ಡಿಂಗ್ ಅಂತೆಲ್ಲ ಬಂದ್ರೆ?
ಹಾ ಮೇಡಮ್, ವೆಡ್ಡಿಂಗ್ ಅಂತ ಬಂದ್ರೆ ಇವಾಗ ನೋಡಿ ಮೇಡಮ್, ನಾವು ಇವಾಗ ಏನ್ ಪ್ರೆಸೆಂಟ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ, ಈಗ ಪ್ರಾಡಕ್ಟ್ಸ್ ಅಲ್ಲಿ ಸುಮಾರು ಸುಮಾರು ಇದೆ ಮೇಡಮ್. ಅಂದ್ರೆ 10 ಕಾಸ್ಟ್ಲಿ ಇರುತ್ತೆ.
ಓಕೆ, ಆ ಪ್ರಾಡಕ್ಟ್ ಕೆಲವು ಒಂದೊಂದು ಕಾಸ್ಟ್ಲಿ ಇರುತ್ತೆ, ಅದಕ್ಕೆ ತಕ್ಕಂಗೆ ಹೋಗುತ್ತೆ.
ಒಬ್ಬೊಬ್ರು ಕ್ಲೈಂಟ್ ಡೈರೆಕ್ಟ್ ಆಗಿ ಕೇಳ್ತಾರೆ ಮೇಡಮ್, ಇವಾಗ ಬುಕ್ಕಿಂಗ್ ಟೈಮಲ್ಲಿ ನೀವು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾರೆ.
ಹ್ಮ್
ಸೊ ಅವ್ರಿಗೆ ನಾವು ಒಂದು 5-6 ತರ ಪ್ರಾಡಕ್ಟ್ ಹೆಸರು ಹೇಳಲೇಬೇಕು.
ಹ್ಮ್
ಸೊ ಅವ್ರು ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಂತಾರೆ, ಓ ಇದು ನನ್ನ ಸ್ಕಿನ್ಗೆ ಓಕೆ ಆಗುತ್ತೆ.
ಹ್ಮ್ ಒಟ್ಟಾರೆ ಒಬ್ರು ಮೇಕಪ್ ಮಾಡ್ಬೇಕು ಅಂತ ಬಂದ್ರೆ ಈ ತರ ಚಾಲೆಂಜಸ್ ಇರುತ್ತೆ, ಈ ರೀತಿ ಸ್ಯಾಲ್ರಿಗಳಿರತ್ತೆ.
ಸೊ ಅದ್ರಲ್ಲೂ ಇದೇ ಇದೆ ಮೇಡಮ್.
ಸೊ ಅವ್ರ ಎಫರ್ಟ್, ಅವ್ರ ಡೆಡಿಕೇಶನ್, ಅವ್ರ ಲಕ್ಕು.
ಅಷ್ಟಲ್ಲದೆ ಇನ್ನೊಂದಿರುತ್ತೆ ಮೇಡಮ್, ಅಂದ್ರೆ ಅವ್ರು ಎಲ್ಲೋ ಲೊಕೇಶನ್ ಕಳ್ಸಿರ್ತಾರೆ, ಆನ್ ಟೈಮ್ ನಾವು ರೀಚ್ ಆಗ್ಬೇಕು.
ಹಾ. ಹ್ಮ್
ಇವಾಗ ಬೆಳಗ್ಗೆ 6 ಗಂಟೆಗೆ ಅವ್ರು ರೆಡಿ ಇರಬೇಕು ಅಂದ್ರೆ ನಾವು ಒಂದು 4:30 5 ಗಂಟೆಗೆ ನಾವು ಅವ್ರು ಹೇಳಿದ ಲೊಕೇಶನ್ಗೆ ಹೋಗ್ಬೇಕು. ಯಾವುದೋ ಒಂದು ಮೂಲೆಯಲ್ಲಿ ಇರುತ್ತೆ ಮೇಡಮ್ ರೋಡು, ಅಲ್ಲಿಂದ ಲೊಕೇಶನ್ ಕಳ್ಸಿರ್ತಾರೆ. ಅರೆ ಬಿಲ್ಡಿಂಗ್ ನೋಡಿದ್ರೆ ಇಲ್ಲೆಲ್ಲೋ ಬೇರೆ ಕಡೆ ತೋರಿಸ್ತಾ ಇರುತ್ತೆ. ಸೊ ಅದೆಲ್ಲ ನೋಡ್ಬೇಕು. ಮತ್ತೆ ಒಂದೇ ಒಂದೇ ಸೈಡ್ ಬಗ್ಗೆ ಮೇಕಪ್ ಮಾಡುವಾಗ ನಮ್ಗೆ ಬ್ಯಾಕ್ ಪೇನ್ ಬರೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಇದೆಲ್ಲಾನು ಕಷ್ಟ ಆಗುತ್ತೆ ಮೇಡಮ್. ಬಟ್ ಏನು ಅಂದ್ರೆ ಕಲ್ತಿದೀವಿ, ಮಾಡ್ತಾ ಹೋಗ್ಬೇಕು, ಮಾಡ್ಲೇಬೇಕು ಅನ್ನೋ ಒಂದೇ ಕಾರಣಕ್ಕೆ ಮಾಡ್ತಾ ಇದೀವಿ.
ಹಾ. ಹ್ಮ್ ಓಕೆ, ಯಾವುದೇ ಫೀಲ್ಡ್ ತಗೊಂಡ್ರು ಸ್ಟ್ರಗಲ್ ಅನ್ನೋದು ಇದ್ದೇ ಇರುತ್ತೆ, ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಎಲ್ಲಾ ಕಡೆನೂ.
ಇದ್ದೇ ಇರುತ್ತೆ ಮೇಡಮ್, ಕಷ್ಟನ ಇಷ್ಟಪಟ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಹೌದು. ಆಮೇಲೆ ಈಗ ನೀವ್ ಹೇಳೋದ್ರಿ 5 ಗಂಟೆಗೆ ಮೇಕಪ್ ಹಚ್ಬೇಕು ಅಂದ್ರೆ ನೀವು 3:30ಗೆ ಬರ್ತೀರಾ ಅಂತ.
ಹೌದು ಮೇಡಮ್.
ಸೊ ಈ ಒಂದು ಡೆಡಿಕೇಶನ್ ಇರ್ಬೇಕು, ಮತ್ತೆ ಕಲೆನ ಕಲ್ತ್ಕೊಂಡಿರ್ಬೇಕು. ಸೊ ನಿಮ್ಗೆ ಯಾರು ಕಲ್ಸಿದ್ರು?
ಮೇಡಮ್ ಸಿದ್ದು ಅಣ್ಣ ಅಂತ ಮೇಡಮ್.
ಹ್ಮ್
ಇವತ್ತು ನಾನು ಏನು ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದೀನಿ ಮೇಡಮ್, ಬಿಫೋರ್ ನಾನು ಮೇಕಪ್ಪು ಸಿನಿಮಾ ಅಂತ ಸೀರಿಯಲ್ ಅಂತ ಬರೋಕ್ ಮುಂಚೆ ನಾನು ಯಾವುದಾದ್ರೂ ಕೆಲಸ ಅಂತ ಮಾಡೋಣ ಅಂತ ನಾನು ಓಡಾಡ್ತಾ ಇದ್ದೆ. ವೆಲ್ಡಿಂಗ್ ಶಾಪ್ ಆಗಿರ್ಬೋದು, ಯಾವುದೋ ಒಂದು ಕಂಪ್ನಿಲಿ ಆಗಿರ್ಬೋದು, ಈ ಥರ ಟ್ರೈ ಮಾಡ್ತಾ ಇದ್ದೆ. ಬಟ್ ನಾನು ಫಿಕ್ಸ್ ಆಗಿಬಿಟ್ಟಿದೆ, ಬಾಸ್ ಜೊತೆ ಒಂದು ಫೋಟೋ ಬೇಕೇ ಬೇಕು ಅಂತ. ಸೊ ಆಗ ನಾನು ಇಂಡಸ್ಟ್ರಿಗೆ ಬಂದಾಗ ಎಷ್ಟೋ ಜನ ಪೇಮೆಂಟ್ಗಳಿಗೆ ಮೋಸ ಮಾಡಿದ್ರು.
ಹ್ಮ್
ಅಲ್ಲಿ ಒಬ್ಬ ಫ್ರೆಂಡ್ ಆಗಿ ಸಿದ್ದು ಅಣ್ಣ ಅಂತ ಇವ್ರ ಜೊತೆ ಹೋಗು, ಇವ್ರ ಜೊತೆ ಇದ್ರೆ ಕೆಲಸನೂ ಕಲಿಬೋದು, ಪರ್ಸನಲ್ ಆಗಿ ಹೆಲ್ಪ್ ಕೂಡ ಮಾಡ್ತಾರೆ ಅಂತ ನಮ್ಮ ಸಿದ್ದು ಅಣ್ಣ ಜೊತೆ ಕಳ್ಸಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
3 years madam ಅವ್ರ ಜೊತೆನೇ ಅಸಿಸ್ಟೆಂಟು, ಬೇರೆಯವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗಿ ಹೋಗೇ ಇಲ್ಲ.
ಹ್ಮ್
ಅವ್ರದ್ದಿಲ್ಲ ಅಂದ್ರೆ ಮನೇಲೇ ಇರ್ತಾ ಇದ್ದೆ, ಅವ್ರದ್ದಿದ್ರೆ ಶೂಟ್ ಹೋಗ್ತಾ ಇದ್ದೆ. ಯಾಕಂದ್ರೆ ನಂಗೆ ಅಷ್ಟು ಕೇರ್ ಮಾಡೋರು ಮೇಡಮ್. ತುಂಬಾ ಲೇಟ್ ಆಯ್ತು ಕೊರೋನಾ ಟೈಮಲ್ಲಿ ಅಂದ್ರೆ ಡೈರೆಕ್ಟ್ ಮನೆಗೆ ಬಂದು ಬಿಟ್ಟು ಹೋಗೋರು, ಆನ್ the way ಮನೆಯಿಂದ ಬಂದು ಪಿಕ್ ಮಾಡ್ಕೊಂಡು ಹೋಗೋರು.
ಹ್ಮ್.
ಮತ್ತೆ ಏನೋ ಒಂದು I makeup ಮಾಡುವಾಗ ನೋಡ್ಕೋ ನೋಡ್ಕೋ, ಇದು ಹಿಂಗೆ ಇರ್ಬೇಕು, ಇದೇ ತರ ಬರ್ಬೇಕು ಅಂತ ಖುದ್ದಾಗಿ ನಿಲ್ಸ್ಕೊಂಡು ಹೇಳ್ತಾ ಇದ್ರು ಮೇಡಮ್ ನಮ್ಮ ಸಿದ್ದಣ್ಣ. ಇವತ್ತು ನಾನು ಊಟ ಮಾಡುವಾಗ ಒಂದ್ಸಲ ನೆನ್ಸ್ಕೊಂಡು, ಇಲ್ಲ ಯಾರೋ ಒಬ್ರು ಹೊಸಬ್ರು ಸಿಕ್ಕರು ಅವ್ರ ಹತ್ರ ಹೇಳ್ತಾ ಇರ್ತೀನಿ, ಹಿಂಗ ನಮ್ಮ ಸಿದ್ದಣ್ಣ ಅಂತ ಮೇಕಪ್ ಹೇಳ್ಕೊಟ್ಟಿದ್ದು, ಇವತ್ತು ಹೆಂಗೋ ಜೀವನ ಚೆನ್ನಾಗಿ ನಡೀತಾ ಐತೆ, ನಾಳೆಗೇನೋ ಬೇಕು, ಇವತ್ತು ನನ್ನ ಹತ್ರ ಎಲ್ಲ ಐತೆ ಅಂದ್ರೆ ಅವ್ರ ಕಾರಣ ಅಂತ ಹೇಳ್ತೀನಿ ಮೇಡಮ್.
ಓಕೆ ಓಕೆ ತಿಲಕ್ ಜೀವ ಅವರೇ, ಇಡೀ ದಿನ ನನ್ನ ಜೊತೆ ಇದ್ರಿ, ನೀವೇ ಒಂದು ಪ್ಲಾನ್ ಮಾಡಿದ್ರಿ, ಒಳ್ಳೆ ರೀತಿಯಲ್ಲಿ ಈ ಹಣನ ನೀವು ಉಪಯೋಗಿಸಿದೀರಾ. ಇದು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಆ ಮಕ್ಳು ನೋಡಿದ್ರೆ ನಂಗೆ ಇನ್ನೂ ಖುಷಿ ಆಯ್ತು. ಆ ಸ್ಲೇಟು ಮತ್ತೆ ಬಳಪ ಹಿಡ್ಕೊಂಡು ಹೋಗ್ತಿದ್ದು. I hope ಅವ್ರ ಜೀವನಕ್ಕೆ ಅದು ಒಂದು ಬೆಳಕಾಗಿರುತ್ತೆ, ಒಂದು ಉಪಯೋಗ ಆಗಿರುತ್ತೆ. ಸೊ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ನಮ್ಮ ಜೊತೆ ಇಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ದಕ್ಕೆ, ದರ್ಶನ್ ಅವರ ಜೀವನದ ಕೆಲವು ಘಟನೆಗಳನ್ನ ಹೇಳಿದ್ದಕ್ಕೆ, ನಿಮ್ಮ ಬದುಕಿನ ಬಗ್ಗೆ ಹೇಳಿದ್ದಕ್ಕೆ ನಿಮ್ಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹೇಗನ್ಸು ನಿಮ್ಗೆ ಇಡೀ ದಿನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು?
ದರ್ಶನ್ ಅವರು ಮತ್ತೆ ದರ್ಶನ್ ಅಭಿಮಾನಿಗಳ ಹೆಸರಲ್ಲಿ ನಾವು ದಾನ ಮಾಡಿದ್ದು ಸಖತ್ ಖುಷಿ ಆಯ್ತು ಮೇಡಮ್. ಈಗ ನಾನು ಬಾಸ್ ಫ್ಯಾನ್ ಆಗಿ ನನಗೆ ಸಖತ್ ಖುಷಿ ಆಗ್ತಾ ಇದೆ. ಈಗ ನಾವು ಇದೊಂದು ವಿಡಿಯೋನ ಪೋಸ್ಟ್ ಮಾಡಿದ್ಮೇಲೆ ಯಾರೋ ಒಬ್ರಿಗೆ ಇನ್ನೊಬ್ರಿಗೆ ಅನ್ಸುತ್ತೆ, ಸೊ ಇವರೇ ಎಷ್ಟು ಮಾಡ್ತಾ ಇದ್ದಾರೆ, ನನ್ನ ಕೈಲಾದಷ್ಟು ನಾನು ಮಾಡೋಣ, ನಾನು ಇನ್ನೊಂದೇನೋ ಹೆಲ್ಪ್ ಮಾಡೋಣ, ಇಲ್ಲ ನಾನೇನೋ ಹೊಸ ಥರ ಕೊಡೋಣ, ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಇದು ಒಂದು ಅವ್ರಿಗೆ ಮಾರ್ಗದರ್ಶನ ಆಗ್ಬೋದು. ಸೊ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ಇದು ನಮ್ದು ಏನಂದ್ರೆ ಖುಷಿ.
ಓಕೆ, ಈ ವಿಡಿಯೋ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು madam.
Thank you, thank you so much. ಹಾಗೇನೆ ಇದೇ ಡಿಸೆಂಬರ್ 12ನೇ ತಾರೀಕು ದರ್ಶನ್ ಅವರು ಅಭಿನಯಿಸಿರುವಂತಹ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ತಪ್ಪದೆ ತಮ್ಮ ಹತ್ತಿರದ ಥಿಯೇಟರ್ಗೆ ಹೋಗಿ ಆ ಮೂವಿನ ನೋಡಿ, ಅವರಿಗೆ ಸಪೋರ್ಟ್ ಮಾಡಿ, ಎಲ್ಲ ಕನ್ನಡ ಮೂವಿಗಳಿಗೂ ಕೂಡ ಸಪೋರ್ಟ್ ಮಾಡಿ. ವೀಕ್ಷಕರೇ, ನೋಡಿದ್ರ ಇವತ್ತಿನ ಎಪಿಸೋಡು ಹೇಗಾಯ್ತು ಅಂತ? ಈ ರೀತಿ ಎಪಿಸೋಡ್ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಕಷ್ಟ, ಒಂದಿನ ಎರಡೆರಡು ದಿನ ಹಿಡಿಯುತ್ತೆ. ಸೊ ಈ ಕೆಲಸಗಳು ನಿಮ್ಗೂ ಕೂಡ ಖುಷಿ ಕೊಟ್ಟಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ತಪ್ಪದೆ ನಮ್ಮ ಎಲ್ಲಾ ಎಪಿಸೋಡ್ನು ಕೂಡ ನೀವು ನೋಡ್ತಾ ಬನ್ನಿ. ಧನ್ಯವಾದಗಳು.